ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
Super sir. ನಟನೆ, ನಿರ್ದೇಶನ, ಸಿನಿಮಾ, ಫ್ಯಾಮಿಲಿ ಲೈಫು, ಈಗ ರಾಜಕೀಯ. ಒಂದ್ಸತಿ ನಿಮ್ಮ ಲೈಫ್ನ ನೀವು ಹಿಂದೆ ತಿರುಗಿ ನೋಡಿದಾಗ ಏನು ಅನ್ಸುತ್ತೆ ಸರ್ ನಿಮಗೆ?
ಏನಿಲ್ಲ, ಏನಿಲ್ಲ.
ಏನೇನಿಲ್ಲ ಅಂತ?
ಆ ಥರ ಎಲ್ಲರ ಲೈಫು ಅಷ್ಟೇ. ತಿರುಗಿ ನೋಡಿದಾಗ ಏನಿಲ್ಲ ಅನ್ಸುತ್ತೆ, ಬಟ್ ಏನೇನಿಲ್ಲ ಅಂತಲೂ ಅನ್ಸುತ್ತೆ. ನಾವು ನೋಡೋ ರೀತಿ ಅಷ್ಟೇ.
ಓಕೆ ಸರ್, ಉಪೇಂದ್ರ ಅವರು ಜನ ಹೇಳೋದು ಹೆಂಗೆ ಅಂದ್ರೆ ಅಸಾಮಾನ್ಯ ಬುದ್ಧಿವಂತ ಅಂತ. ಚಿತ್ರ ವಿಚಿತ್ರ ಜನ ಅಂದ್ರೆ ವಿಚಿತ್ರ ಚಿತ್ರೀಕೃತಮಿತಂ ಜಗತ್ ಅಂತ ಹೇಳ್ತಾರೆ. ಸೊ ಇಲ್ಲಿ ವಿಚಿತ್ರವಾಗಿ ಚಿತ್ರೀಕೃತ ಆಗಿರೋ ಈ ಒಂದು ಊರಲ್ಲಿ, I mean ಈ ಒಂದು ಜನಗಳ ಮಧ್ಯೆ ನೀವೊಬ್ರು ಯಾವಾಗಲೂ ಒಂಥರ ವೆರಿ ನಾರ್ಮಲ್ ಮ್ಯಾನ್ ಆಗಿ ಬರ್ತೀರಾ, ಒಂಥರ ನಿಮ್ಮ ಯೋಚನೆಗಳೇ ಬೇರೆ. ಹೆಂಗೆ ಸರ್, ಹೆಂಗೆ ಸಾಧ್ಯ ಇದು ಅಂತ?
ನಿಜ ಹೇಳ, ನಿಜವಾಗಿ ಹೇಳ್ಬೇಕಂದ್ರೆ ನಾನೆಲ್ಲ ಪ್ರಯತ್ನ ಪಟ್ಟಿರೋದು ಒಂದು ಸತ್ಯ ಏನು ಅಂತ. ಇವನ್ ನನ್ನ ಸಿನಿಮಾಗಳಲ್ಲಿ ಹುಡುಕಿರೋದು ಅಷ್ಟೇ. ಯಾವುದೋ ಒಂದು ಸಬ್ಜೆಕ್ಟ್ ತೊಗೊಂಡಾಗ, ಫಾರ್ ಎಕ್ಸಾಂಪಲ್ ಎ ಅಂತ ತೊಗೊಳ್ಳಿ, ಲವ್ ಅನ್ನೋ ಟಾಪಿಕ್ ತೊಗೊಂಡಾಗ ಆ ಡೆಪ್ತ್ಗೆ ಹೋದಾಗ ಲವ್ ಇದೆಯಾ, ಲವ್ ನಿಜವಾಗ್ಲೂ ಎಂಥ ಸರ್ಕಮ್ಸ್ಟೆನ್ಸಲ್ಲೂ ಲವ್ ಕಂಟಿನ್ಯೂ ಆಗುತ್ತಾ, ಲವ್ ಯಾಕೆ ಫೇಡ್ ಔಟ್ ಆಗ್ಬಿಡುತ್ತೆ, ಲವ್ ಏನಕ್ಕೆ ಅಷ್ಟು ಗ್ರೇಟ್ ಅಂತಾರೆ, ಈ ಥರ ಟಾಪಿಕ್ ತೊಗೊಂಡಾಗ ಅದು ಫೈನಲಿ ಅದು ಬೇರೆ ಥರ ಅನ್ಸುತ್ತೆ ಅಷ್ಟೇ.
ಓಕೆ
ಬಟ್ ಅದು ಸತ್ಯನೇ, ಎಲ್ಲರಿಗೂ ಗೊತ್ತಿರೋದೇ ಅದು.
ಓಕೆ
ಬಟ್ ನಾವೊಂದು ಮಾಸ್ಕ್ ಹಾಕೊಂಡು ಬದುಕ್ತಾ ಇರ್ತೀವಿ ಲೈಫಲ್ಲಿ, ಅದೇ ಸತ್ಯ ಅನ್ಕೊಂಡ್ಬಿಟ್ಟಿದ್ದೀವಿ ನಾವು.
ಓಕೆ
ಯಾಕಂದರೆ ಸಮಾಜ ಹೆಂಗಿದೆ, ನಾನು ಹಿಂಗಿರಬೇಕು ಅಂತ.
ಓಕೆ
ಸೊ ಆ ಒಂದು ಪ್ರಯತ್ನಗಳಷ್ಟೇ ಸಿನಿಮಾದಲ್ಲೂ ಕೂಡ.
ಓಕೆ. ಉಪೇಂದ್ರ ಒಬ್ಬ ಯಶಸ್ವಿ ಸಿನಿಮಾ ರಂಗಕ್ಕೆ ಸೇರಿದ ಒಬ್ಬ ವ್ಯಕ್ತಿ. ಪಾಲಿಟಿಕ್ಸ್ ಯಾಕೆ ಸರ್? ಎಲ್ಲೋ ಒಂದ್ ಕಡೆ ಅನ್ಸತ್ತಾ ಅಂದ್ರೆ ಫಿಲಮಲ್ಲಿ ಇದ್ದಿದ್ದು ಒಂದು ಬ್ಯಾಕ್ಗ್ರೌಂಡ್ ಅಥವಾ ಒಂದು ಯಶಸ್ಸು ರಾಜಕೀಯದಲ್ಲಿ ವರ್ಕೌಟ್ ಆಗತ್ತೆ ಅಂತ ಅನ್ಸುತ್ತಾ? ಫಾರ್ ಎಕ್ಸಾಂಪಲ್, ನಮ್ಮ ಕನ್ನಡದಲ್ಲಿ ನೋಡಿದ್ರೆ ಫಿಲಮಿಂದ ಬಂದವರಲ್ಲಿ ರಾಜಕೀಯದಲ್ಲಿ ಹೆಸರು ಮಾಡಿದವರು ಕೇವಲ ಬೆರಳೆಣಿಕೆ ಜನ. ಅಂಬರೀಷ್ ಅವ್ರು ಇರ್ಬೋದು, ಉಮಾಶ್ರೀ ಅವ್ರು ಇರ್ಬೋದು. ನೀವು ಬೇರೆ ರಾಜ್ಯಗಳಲ್ಲಿ ತಗೊಂಡಾಗ ವರ್ಣರಂಜಿತ ರಾಜಕಾರಣ ಇರುತ್ತೆ. ಸೊ ಯಾಕೆ ಸರ್?
ಕೇಳಿ, ಇದೇ ಪ್ರಾಬ್ಲಮ್ ನೋಡಿ, ಇಲ್ಲೇ ಇಲ್ಲೇ ಸತ್ಯದ ಅನ್ವೇಷಣೆ ಎಲ್ಲಾಗತ್ತೆ ಅಂದರೆ, ಎಲ್ಲರೂ ನೀವು ಹೆಂಗೆ ಯೋಚನೆ ಮಾಡ್ತೀರಾ ಅಂದರೆ ನಾನು ಕೂಡ ಹಂಗೆ ಯೋಚನೆ ಮಾಡ್ತಾ ಇದ್ದೆ.
ಓಕೆ.
ಏನಂದರೆ ವರ್ಣರಂಜಿತ ರಾಜಕೀಯ, ರಾಜಕೀಯದಲ್ಲಿ ಬಂದು ಸಕ್ಸಸ್ಫುಲ್ ಆಗೋದು.
ಓಕೆ.
ನಾನು ಹೇಳಿದ್ದು ರಾಜಕೀಯ ಅನ್ನೋದು ನಮ್ಮ ನಮ್ಮ ವೈಯಕ್ತಿಕ ಸಕ್ಸಸ್ಗೋಸ್ಕರ ನಾವು ಮಾಡ್ಕೊಂಡಿರೋದು. What is ರಾಜಕೀಯ?
okay. ಹ್ಮ್
ಸೊ ಅದಕ್ಕೆ ಅದು ಬೇಡ, ಪ್ರಜಾಕೀಯ ಮಾಡಿ ಅಂತಲೇ ನಾನು ಹೇಳ್ತಿರೋದು. ಯಾಕಂದರೆ ಜನಗಳು ಸಕ್ಸಸ್ಫುಲ್ ಆಗಬೇಕು, ಅದು ನಿಜವಾದ ಒಂದು ಇದು.
ಹ್ಮ್
ಸೊಸೈಟಿ ಅಂದಾಗ ಜನ ಅದು. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಪ್ರಜಾಪ್ರಭುತ್ವ ಅಂದರೆ ಹೆಂಗೆ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು ಅಂದರೆ, ಪ್ರಜೆಗಳೇ ನಾವು ಕೂಡ ಸರ್. ಇಲ್ಲೊಂದು ಗ್ರೂಪ್ ಆಫ್ ಪೀಪಲ್ ಹೊರಗೆ ಬಂದು ರಾಜರಾಗದೇ ಪ್ರಜಾಪ್ರಭುತ್ವ ಅಂತ ಅಲ್ಲ, ಇವ್ರು ರಾಜರಾಗೋದಲ್ಲ ಪ್ರಜಾಪ್ರಭುತ್ವ, ಜನಗಳು ರಾಜರಾಗಿಡೋದು ಪ್ರಜಾಪ್ರಭುತ್ವ ಅಲ್ವಾ?
ಹೌದು. ಓಕೆ.
ಇಲ್ಲಿ ಬಂದು ನೀವು ಸಕ್ಸಸ್ಫುಲ್ಲ ಏನು ಸಾಧಿಸಿದ್ರಿ?
ಹೌದು
ನಾಳೆ ಪಾಲಿಟಿಕ್ಸಿಗೆ ಬಂದು ನಾನು ಸಾವಿರಾರು ಎಕರೆ ಮಾಡಿ ಸಿಕ್ಕಾಪಟ್ಟೆ ಸಕ್ಸಸ್ಫುಲ್ಲಾಗಿ ದುಡ್ಡು ಮಾಡಿದ್ರೆ ವೆರಿ ಸಕ್ಸಸ್ಫುಲ್ ಅಂತ ಜನನೇ ಹೇಳ್ತಾರೆ ಅಂದರೆ, ಇದು ನಮ್ಮ ಮೌಢ್ಯ ಅನ್ಬೇಕಾ ವಿಚಾರಹೀನರು ಅನ್ಬೇಕಾ ನಮ್ಮನ್ನು ನಾವು?
ಹೌದು.
ಒಬ್ಬನ್ನ ಇಲ್ಲಿ ಬರೋ ಕೆಲಸಗಾರನ ಸಕ್ಸಸ್ಫುಲ್ ಅಂತ ಕರೆಯೋದೇ ತಪ್ಪಲ್ವಾ?
ಹೌದು, ಸಕ್ಸಸ್ ಮಾನದಂಡ ಆಗ್ಲೇಬಾರ್ದು ಅನ್ಸುತ್ತೆ.
ಅಲ್ಲ, ಇಲ್ಲಿ ಸಕ್ಸಸ್ ಮಾನದಂಡ ಇದು ಸಮಾಜದ ದುಡ್ಡಲ್ಲಿ ನಡೆಯುವಂಥ ಒಂದು ಪಾಲಿಟಿಕ್ಸ್ ಇದು ಅಲ್ವಾ?
ಹೌದು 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 ಹೌದು.
ಗವರ್ನೆನ್ಸ್ ಅಂದ್ರೇನು?
ಹ್ಮ್.
ಎಲ್ಲರ ತೆರಿಗೆ ಹಣದಲ್ಲಿ ನಡೆಯುವಂಥದ್ದು. ನೀವೆಲ್ರಿಗೂ ಸಂಬಳ ಕೊಡ್ತೀರಾ, ಆಫೀಸ್ ಕೊಡ್ತೀರಾ, ದೊಡ್ಡ ವಿಧಾನಸೌಧ ಕೊಡ್ತೀರಾ, ಅವ್ರ VIP security ಕೊಡ್ತೀರಾ, ಇಷ್ಟೆಲ್ಲ ಕೊಡ್ತಿರೋದು ಎಲ್ಲರೂ ಜನಸಾಮಾನ್ಯರು.
ನಿಜ ನಿಜ.
ನಾನು ಅದಕ್ಕೆ ಜನಸಾಮಾನ್ಯರಲ್ಲ, ಅಸಾಮಾನ್ಯರು ನೀವು ಅಂತ ಹೇಳ್ತಾ ಇರೋದು. ನೀವು ಅಸಾಮಾನ್ಯರಷ್ಟೇ.
ಓಕೆ.
ಸಕ್ಸಸ್ ಫೇಲ್ಯೂರ್ ನನ್ನ ಪರ್ಸ್ನಲ್ ವಿಷಯದಲ್ಲಿ, ಅದು ನನ್ನ ಬಿಸ್ನೆಸ್ಸು. ನಾನು ಸಿನಿಮಾ ಮಾಡ್ತೀನಿ, ಅಲ್ಲಿ ಸಕ್ಸಸ್ ಫೇಲ್ಯೂರ್ ಇದೆ. ನಾನು ಯಾವುದೋ ಬಿಸ್ನೆಸ್ ಮಾಡ್ತೀನಿ, ಅದು ನನ್ನ ಹಣ, ನನ್ನ ಶ್ರಮ, ನಾನೇ ಸಂಪಾದನೆ ಮಾಡ್ತೀನಿ. ಸಕ್ಸಸ್ ಫೇಲ್ಯೂರ್ ಅನ್ನೋದು ಪರ್ಸ್ನಲ್ ವಿಷಯಗಳು.
ನಿಜ. ಹೌದು.
ಸಮಾಜದ ವಿಷಯ ಬಂದಾಗ ಇಲ್ಲಿ ಸಕ್ಸಸ್ ಫೇಲ್ಯೂರ್ ಬರಲೇಬಾರ್ದಲ್ವಾ?
True, agree sir.
ಇಲ್ಲಿ ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಯಾರನ್ನೋ ಗೆಲ್ಲಿಸ್ಬಿಟ್ಟು ಅವನ್ನ ಹಾರ ಹಾಕ್ಕೊಂಡು ನೀವು ರಾಜರು ಸರ್, ನೀವು ಜನನಾಯಕರು, ನೀವು ಗ್ರೇಟು ಅಂತ ನಾವು ಎಲ್ಲಿದ್ದೀವಿ ಇನ್ನೂ ಕೂಡ?
ನಿಜ. ಖಂಡಿತ ಸರ್, ನಿಮ್ಮ ಮಾತನ್ನು ಒಪ್ತೀನಿ. ಇನ್ನು ಪ್ರಜಾಕೀಯ ವೆಬ್ಸೈಟಿಗೆ ಹೋದ ತಕ್ಷಣ ಒಂದು 7 ಪಾಯಿಂಟ್ಸ್ಗಳು ಕಾಣುತ್ತೆ, 7 ಅಥವಾ 8 ಪಾಯಿಂಟ್ಸ್ಗಳು. ಏನು ಅಂದರೆ ನಮ್ಮದು ಪಾರ್ಟಿ ಆಫೀಸ್ ಇಲ್ಲ, ಜನನ ರ್ಯಾಲಿ ಮಾಡಿಸಲ್ಲ, ಫ್ಲೆಕ್ಸ್ ಇಲ್ಲ, ಬ್ಯಾನರ್ ಇಲ್ಲ. ಎಲ್ಲೋ ಅನ್ಸತ್ತ ಜನ ಇದಕ್ಕೆಲ್ಲ ಒಪ್ಕೊಂಡು ಹಿಂದೆ ಬರ್ತಾರೆ ಅಂತ. ಇಲ್ಲ, ನಾನು ಚಿಕ್ಕ ವಯಸ್ಸಿಂದ ಇಲ್ಲ ನೀವು ನೋಡಿರೋಂಥದ್ದು ಏನು ಅಂತ ಅಂದರೆ, ಒಬ್ಬ ಅಭ್ಯರ್ಥಿ ಎಲೆಕ್ಷನಿಗೆ ನಿಲ್ತಾನೆ ಅಂದರೆ ಅವ್ನ ಹಿಂದೆ ಸಾವಿರಾರು ಜನ ಹೋಗ್ತಾರೆ ದುಡ್ಡು ತೊಗೊಂಡು, ಅವ್ರಿಗೆ ಗೊತ್ತೂ ಇರಲ್ಲ. ಅಂಡ್ ಎಂಡ್ ಆಫ್ ನಾನು ಒಬ್ಬನ ಕೇಳಿದ್ದೆ ಸರ್ ಆ್ಯಕ್ಚುಲಿ, ಅಲ್ಲ ಅವ್ರ ಹಿಂದೆ ಅಷ್ಟೆಲ್ಲ ಓಡಾಡ್ತಿರಲ್ಲ, ಅವ್ರಿಗೆ ಓಟ್ ಹಾಕ್ತೀರಾ ನೀವು ಅಂತ ಕೇಳಿದ್ದೆ. ಇಲ್ಲ ಅಂತ ಅಂದ್ರು, ನಮಗೆ ಯಾರಿಗೆ ಬೇಕೋ ಅವ್ರಿಗೆ ಹಾಕ್ತೀವಿ ಅಂತ. ಈ ಥರ ಇದೊಂಥರ ಅಭ್ಯಾಸ, ಪ್ರಾಕ್ಟೀಸ್ ಆಗ್ಬಿಟ್ಟಿದೆ ಸರ್ ಜನಕ್ಕೆ. ನಿಮಗೆ ಅನ್ಸತ್ತಾ?
ಇಲ್ಲ ನೋಡಿ, ಅಲ್ಲ ನೋಡಿ, ಇದೇ ಹೇಳಿದ್ದು, ಇದು ಮಾಸ್ ಹಿಸ್ಟೀರಿಯಾ ಕ್ರಿಯೇಟ್ ಮಾಡೋದು.
ಓಕೆ.
ನಾನೇನು ಮಾಡ್ತೀನಿ, 1,000 ಜನ 5,000 ಜನ ಸೇರಿಸ್ಬಿಟ್ಟು ಅದನ್ನು ಮಾಧ್ಯಮಗಳಲ್ಲಿ ತೋರಿಸ್ತೀನಿ, ಅದಕ್ಕೂ ದುಡ್ಡು ಕೊಡ್ತೀನಿ ನಾನು.
<laughs> ನಿಜ.
ಅದನ್ನು ನೋಡ್ದಂಥವ್ರು ನೀವೇನು ಅನ್ಕೊಂತೀರಾ, ಏನಪ್ಪ ಇಷ್ಟೊಂದು ಕ್ರೇಜ್ ಇದೆ ಇದಕ್ಕೆ, ಓ ಎಲ್ಲರೂ ಹಿಂಗೆ ಹೋಗ್ತಿದ್ದಾರೆ, ನನ್ನ ವೋಟ್ ಯಾಕೆ ವೇಸ್ಟ್ ಆಗೋದು, ನಾನು ಇದಕ್ಕೆ ಹಾಕ್ಬಿಡ್ತೀನಿ ಅಂತ.
ಓಕೆ, ಹೌದು,
ಅಲ್ಲ, ಇದು ನಮ್ಗೆ ರಾಜಕೀಯ, ಈ ರಾಜಕೀಯ ಬೇಕಾ ನಮ್ಗೆ? ನೀವು ಯುವಕರಾಗಿ ಯೋಚನೆ ಮಾಡಿ
ಖಂಡಿತ ಬೇಡ ಸರ್. ನಮಗೆ ಒಂಥರ ಅವರ್ಷನ್ ಬಂದ್ಬಿಟ್ಟಿದೆ ಸರ್ ಎಲ್ಲೋ ಒಂದ್ ಕಡೆ.
ಅಲ್ವಾ?
ಹೌದು,
ಏನು ಮತ್ತು ಅವರ್ಷನ್ಗೆ ಆಪ್ಷನ್ ಏನು?
you have to go for a best selection.
What is that best selection?
So common man ಅನ್ನ ನಿಲ್ಲಿಸ್ಬೇಕು, ಅವನ ಕೈಲಿ
ಹಾಂ, ಕಾಮನ್ ಮ್ಯಾನ್ ಹೆಂಗೆ ವೋಟ್ ಹಾಕ್ತೀರಾ ನೀವು? ಒಬ್ಬ ಪಾಪ್ಯುಲರ್ ವ್ಯಕ್ತಿ ನಿಂತಿಯಾನ ಆ ಕಡೆ, ಇಬ್ಬರು, ಎರಡು ಪಾಪ್ಯುಲರ್ ಪಕ್ಷಗಳು, ಮೂರು ಪಾಪ್ಯುಲರ್ ಪಕ್ಷಗಳಿದ್ದಾವೆ.
ಚಾನ್ಸ್ ಕೊಡಬೇಕು ಸರ್ ಆ್ಯಕ್ಚುಲಿ.
ಅದೇ ಹೆಂಗೆ ನಿಮ್ಮ ಮೈಂಡ್ ಸೆಟ್ ಹೆಂಗೆ?
ಇಲ್ಲ ಸರ್, ಕೆಲವರು ಚೇಂಜ್ ಆಗಿದ್ದಾರೆ ಇವಾಗ. ಸೊ ಮೈಂಡ್ಸೆಟ್ ಏನು ಅಂದ್ರೆ ಒಂದ್ಸತಿ ಚಾನ್ಸ್ ಕೊಟ್ಟು ನೋಡೋಣ ಅವ್ರಿಗೆ, ಮಾಡ್ತಾರ ಇಲ್ವಾ ಅಂತ.
ಇಲ್ಲ, ಇಲ್ಲಿ ಏನಾಗಿದೆ ಗೊತ್ತಾ, ರಾಜಕೀಯದ ಸಕ್ಸಸ್ ಏನು ಅಂದರೆ ನನ್ನ ಪ್ರಕಾರ 72 ವರ್ಷದಿಂದ ಏನು ಗೊತ್ತಾ ಅವ್ರು ಸಕ್ಸಸ್ಫುಲ್ಲು, ಜನನೇ ಸರಿ ಇಲ್ಲ ಅಂತ ಜನನೇ ಮಾತಾಡ್ಕೊಳ್ಳೋ ಥರ ಮಾಡಿಬಿಟ್ಟಿದ್ದಾರೆ.
ಹಾಂ, ಕರೆಕ್ಟು ಸರ್, ಯೋಚನೆ ಮಾಡಿರಲಿಲ್ಲ ಈ ಆ್ಯಂಗಲಲ್ಲಿ.
ಕರೆಕ್ಟ್ ಅಲ್ವಾ?
ಹೌದು
ಯಾಕಂದರೆ ನಾವೇ ಇವಾಗ ನಾವ್ಯಾರೋ ಒಬ್ಬ ಹೊಸಬ ಬಂದರೆ ಅವ್ನು ಹೆಂಗೆ, ಅವ್ನು ಕರಪ್ಟ್ ಆಗಲ್ವಾ, ನಾಳೆ ಅವ್ನು ಇದಾಗಲ್ವಾ ಅಂತ, ಅದಕ್ಕೇನು ದಾರಿ? ಓಕೆ, ಕರಪ್ಟ್ ಆಗದಿರೋ ಥರ ಒಂದು ದಾರಿ ಇಲ್ವಾ?
ಹೌದು, ಇದೆ.
ನಾವು ಅದನ್ನೇ ಮಾಡಿದ್ವಿ, ಒಂದು SOP ಮಾಡಿದ್ದೀವಿ. ಅವನ್ನ ಕೆಳಗೆ ಇಲ್ಲಿ ಜನ ಇನ್ವಾಲ್ವ್ ಆಗಲೇಬೇಕು ಪ್ರಜಾಪ್ರಭುತ್ವ ಅಂದರೆ ಅಲ್ವಾ?
ಹಾಂ,
ನಾನು ಮನೇಲಿ ಕೂತಿರ್ತೀನಿ, ಒಂದು ಓಟ್ ಹಾಕ್ಬಿಟ್ಟು ನಾನು ಪಾಡಿಗೆ ನಾನು ಇಡ್ತೀನಿ ಅಂದರೆ ಏನಾಗುತ್ತೆ ಹೇಳಿ? ಇವಾಗ ಏನೋ ಡಿಸಿಷನ್ ತೊಗೊಂತಾರೆ, ನಿಮ್ಗೆ ಇಷ್ಟ ಆಗಲ್ಲ, ನೀವು ಹೋರಾಟ ಮಾಡ್ತೀರಾ, ರೋಡ್ಗೆ ಇಳಿತೀರಾ, ಎಲ್ರಿಗೂ ತೊಂದರೆ, ನಿಮಗೂ ತೊಂದರೆ ಪಾಪ.
ಹೌದು ಹೌದು
ನಾನು ಅದನ್ನೇ ರಿವರ್ಸ್ ಮಾಡಿ ಆಮೇಲೆ ಏನಾಗುತ್ತೆ, ಹೋರಾಟ ಆದಮೇಲೆ ಮತ್ತೆ ಗೌರ್ಮೆಂಟ್ ಬರ್ತಾರೆ, ಮಾತಾಡ್ತಾರೆ, ಆಮೇಲೆ ಕೇಳಿ ಅಲ್ವಾ, ಇದನ್ನೇ ಒಂದು ಇದಾಗಿ ಮಾಡಿಬಿಡಿ.
ಸೇಮ್ ಸೈಕಲ್ ಹೋಗ್ತಿರೋದು.
ಏನೇ ಒಂದು ನೀವು ಡಿಸಿಷನ್ ತೊಗೊಳ್ಳೋದು ಜನಾಭಿಪ್ರಾಯ ತಗೊಳ್ಳಿ ಅಲ್ವಾ?
ಹೌದು, ಆಬ್ವಿಯಸ್ಲಿ ಸರ್, ಖಂಡಿತ ಒಪ್ಕೊಳ್ತೀನಿ.
ಅಷ್ಟೇ ನಾವು ಹೇಳ್ತಿರೋದು. ಪ್ರತಿಯೊಂದು ಜನರ ಕೈಲಿ ಅಧಿಕಾರ ಇರೋದೇ ಪ್ರಜಾಕೀಯ.
ಹೌದು.
ನಾನು ಡಿಸಿಷನ್ ತಗೊಳ್ಳಲ್ಲ, ನನ್ನ ತಲೆ 1000 ಇರ್ಬೋದು, ಏನು ಹೇಳಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಎಸ್, ನೀನು ಅದೆಲ್ಲ ಜನಕ್ಕೆ ತೋರಿಸು, ಜನಕ್ಕೆ ಬೇಕಾ ಬಿಡುವ ಜನ ಹೇಳ್ತಾರೆ, ಅದು ಮೆಜಾರಿಟಿ ತಗೋ.
ಓಕೆ.
ನಾನು ಹೇಳಿದ್ದು ಏನೋ ಸರ್ ಅದನ್ನು ಕೇಳ್ತಾರೆ ಸರ್, ಒಬ್ಬೊಬ್ರು ಒಂದು ಹೇಳ್ತಾರೆ ಸರ್ ಅಂತ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇವಾಗ ನಂದು ವಾರ್ಡ್, ಈ ವಾರ್ಡ್ಗೆ 50 ಕೋಟಿ ಬರುತ್ತಪ್ಪ, ಏನು ಮಾಡಬೇಕು ಅಂತ ಕೇಳಿದ್ರೆ ಜನ, ಸರ್ ನನ್ನ ಮಗಳ ಮದುವೆ ಮಾಡಿಸಿ ಸರ್ ಅಂತ ಹೇಳ್ತೀನ?
ಹಾಂ, ಖಂಡಿತ ಇಲ್ಲ ಸರ್.
ಇಲ್ಲ ಅಲ್ವಾ?
ಹೌದು.
ಅಲ್ಲೊಂದು 10 ಪಾಯಿಂಟ್ ನಾವು ಹಾಕಿರ್ತೀವಲ್ವಾ, ಶಿಕ್ಷಣ, ಏನು ಹೇಳಿ ಒಂದು ಆರೋಗ್ಯ ವ್ಯವಸ್ಥೆ, ಮೂಲಸೌಕರ್ಯ, ಒಂದು ಸೆಕ್ಯೂರಿಟಿ, ಈ ಥರದ್ದೊಂದು ಹಾಕಿ ಅದರಲ್ಲಿ ಜಾಸ್ತಿ ಜನ ಯಾವುದನ್ನ ಆಯ್ಕೆ ಮಾಡ್ತಾರೋ ಅದನ್ನೇ ಮಾಡಬೇಕಷ್ಟೆ.
ಮೂಲ ಸೌಕರ್ಯ, ಹಾಂ, ಟ್ರಾನ್ಸ್ಪೋರ್ಟ್ ಒಂದು. ಹೌದು,
ಅದನ್ನು ನಾವು ಹೇಳ್ತಿರೋದು, ಅದನ್ನು ಟ್ರಾನ್ಸ್ಪರೆಂಟಾಗಿ ಮಾಡಿ. ಬ್ಲಾಕ್ ಚೈನ್ ಟೆಕ್ನಾಲಜಿ ಬಗ್ಗೆ ಕೇಳಿರ್ತೀರ ನೀವು ಅಲ್ವಾ?
ಟ್ರೂ ಟ್ರೂ, I agree.
ತಂದ್ಬಿಟ್ರೆ ನಿಮಗೆ ಕರಪ್ಷನ್ ಅನ್ನೋದು ಇರಲ್ಲ ಈ ದೇಶದಲ್ಲಿ.
ನಿಜ, ಖಂಡಿತ ಸರ್,
ಅಂಥ ಒಂದು ಟ್ಯಾಂಪರಿಂಗ್ ಪ್ರೂಫ್ ವ್ಯವಸ್ಥೆ ಇದೆ, ಟೆಕ್ನಾಲಜಿ ಇದೆ. ಯಾಕೆ ನೀವು ಯುವಕರುಗಳು ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ? ಅಂದರೆ ನಾವುಗಳೆಲ್ಲ ಮಾತಾಡಬೇಕು ಅದ್ರ ಬಗ್ಗೆ.
ಖಂಡಿತ ಹೌದು, ಮಾತಾಡ್ತಿದೀವಿ ಸರ್. ಬಟ್ ಎಲ್ಲಾಗತ್ತೆ ಗೊತ್ತಾ ಸರ್, ಒಂದು ಪ್ರಾಬ್ಲಮ್ ಇರೋದು ಏನು ಅಂತ ಅಂದ್ರೆ, ಪ್ರಪಂಚದಲ್ಲಿ ಅನ್ಯಾಯ ನಡೀತಿರತ್ತೆ, ಬುದ್ಧಿವಂತರು ಅನ್ನಿಸ್ಕೊಂಡವರು ನೋಡ್ಕೊಂಡು ಸುಮ್ಮನೆ ಕೂತಿರ್ತಾರೆ, ನಮ್ಗೆ ಯಾಕೆ ಬಿಡು ಅಂತ. ಎಲ್ಲೋ ನಾವು ಆ ವಾಯ್ಸ್ ರೈಸ್ ಮಾಡ್ತಿರೋದೇ ತಪ್ಪಾಗತ್ತೆ ಅಂತ ಅನ್ಸತ್ತೆ ಅಲ್ವಾ?
ಇಲ್ಲಿ ಬುದ್ಧಿವಂತರದೇ ಪ್ರಾಬ್ಲಮ್ಮು.
ಅತಿ ಬುದ್ಧಿವಂತರು.
ಇಲ್ಲ ಕೇಳಿ, ಯಾವನಿಗೆ ತುಂಬ ಬುದ್ಧಿ ಇರುತ್ತೋ ಅವ್ನು ತುಂಬ ಓವರ್ ವಿಚಾರ ಮಾಡಿಬಿಟ್ಟು ಕೊನೆಗೆ ಇದಾಗಲ್ಲ ರೀ ಅಂತ ಅವನಿಗೆ ಪಾಸ್ಟು ಫ್ಯೂಚರ್ ಎಲ್ಲ ಥಿಂಕಿಂಗ್ ಬರುತ್ತೆ. ಅವ್ನು ಯಾವುದೋ ಒಂದು ಹೇಳ್ತಾನೆ, ನನಗೆ ಮಾತಾಡ್ತಿದ್ದಂಗೆ ಫಸ್ಟ್ ಕೇಳದೆ ಸರ್ ಆಂಧ್ರದಲ್ಲಿ ಅವ್ರು ಮಾಡಿದ್ರು, ಅವ್ರು ಸಕ್ಸಸ್ಫುಲ್ ಆಗಿಲ್ಲ, ಇವ್ರು ಮಾಡಿದ್ರು, ಇವ್ರು ಇದಾಗಲಿಲ್ಲ, ಆ ಕಡೆ ಅಲ್ಲಿ ಡೆಲ್ಲಿಲಿ ಕೇಜ್ರಿವಾಲ್ ಮಾಡಿದ್ರು, ಅವ್ರದ್ದು.
ಹಾಂ,
ನಾನು ಹೇಳಿದಲ್ಲಪ್ಪ, ಇದನ್ನು ನೋಡಿ ನೀವು ಅದನ್ನು ಇದನ್ನು ಯಾಕೆ ಮತ್ತೆ ನೋಡ್ತೀರಾ?
ಹೌದು,
ಆ್ಯಕ್ಚುಲಿ ಜಸ್ಟ್ ಸಿ, ನಾವು ಹೇಳ್ತಿರೋದು ಇಲ್ಲಿ ನಾನೇನೋ ಮಾಡ್ತೀನಿ ಅಂತಲ್ಲ, ನಾವೆಲ್ಲರೂ ಸೇರಿ ಮಾಡ್ಬೇಕು. ಅದಕ್ಕೊಂದು ದಾರಿ ಮಾಡ್ತಾ ಇದ್ದೀನಿ.
ಖಂಡಿತ.
ನಾನಿಲ್ಲಿ ಕೆಲಸಗಾರರು ಕೊಡ್ತೀನಿ ಅಷ್ಟೇ. ನಾನು ಅತಿ ಏನೋ ಅದ್ಭುತವಾದಂಥ ತಲೆ ಇರೋರು, ನಿಮ್ಮ ಲೈಫನ್ನು ಚೇಂಜ್ ಮಾಡೋ ಅಂಥದ್ದು ನಾನು ಕೊಡಲ್ಲ.
ನಿಮ್ಮ ಲೈಫ್ ನೀವು ಚೇಂಜ್ ಮಾಡ್ಕೊಳ್ಳಿ ಅಷ್ಟೇ.
ಯಾವತ್ತು ನಾನು ಬಂದು ನಿಮ್ಮ ಲೈಫಲ್ಲಿ ಬದಲಾವಣೆ ತರ್ತೀನಿ ಅನ್ನೋದೇ ಮೂರ್ಖತನ ಅಲ್ವಾ?
ಹೌದು, ನಮ್ಮ ಲೈಫಲ್ಲಿ ನಾವೇ ತಂದ್ಕೊಳಕ್ಕಾಗ್ದಿರ ಯಾರ ಲೈಫಲ್ಲಿ ತರಕ್ ಸಾಧ್ಯ?
ಅಲ್ವಾ? ಅಲ್ವಾ? ಅದಕ್ಕೊಂದು ದಾರಿ ಮಾಡ್ತೀವಿ ಅಷ್ಟೇ. ನಿಮ್ಗೆ ಒಳ್ಳೆ ವರ್ಕರ್ ಕೊಡ್ತೀವಿ. ಏನು ಹೇಳಿ, ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಇದೆ, ಓದಿರೋರು ಇದ್ದಾರೆ, PhD ಮಾಡಿರೋವಂಥ ಎಕ್ಸ್ಪರ್ಟ್ಸ್ ಕಮಿಟಿಗಳಿದ್ದಾವೆ ಅಲ್ವಾ, ಎಕ್ಸ್ಪೀರಿಯನ್ಸ್ ಇರೋರಿದ್ದಾರೆ ಅಲ್ವಾ?
ಹ್ಮ್, ಹೌದು ಸರ್,
ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕು. ನಿಮ್ಗೆ ಏನು ಬೇಕು ಅಂತ ಕೇಳಿ, ಅದನ್ನು ನಾವು ಅಲ್ಲಿ ಇಡ್ತೀವಿ. ಪ್ಲಾನಿಂಗ್ ನಿಮ್ಮ ಮುಂದೆ ಇಡ್ತೀವಿ. ಅಗೈನ್ ಪ್ಲಾನಿಂಗ್ ನೀವು ಚೂಸ್ ಮಾಡಿ, ನಾನು ಮತ್ತೆ ಚೂಸ್ ಮಾಡಿ ನನಗೆ ಬಿಡಬೇಡಿ, ನಾನು ಮತ್ತೆ ಕರಪ್ಟ್ ಆಗ್ತೀನಿ ಅಲ್ವಾ?
<laughs> ನಿಜ. ಓಕೆ, ಹೌದು ಸರ್, ಹೌದು
ನೀವೇ ಚೂಸ್ ಮಾಡಿ, ಸ್ವಲ್ಪ ಇನ್ವಾಲ್ವ್ಮೆಂಟ್ ಅಷ್ಟೇ. ಅದು ನೀವೇನು ದಿನವಿಡೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಬೇಕಾಗಿಲ್ಲ. ಎಲ್ಲ ಒಂದು ತಿಂಗಳಿಗೆ ಒಂದ್ಸತಿ, 2 ತಿಂಗಳಿಗೆ ಒಂದ್ಸತಿ ಒಂದು. ಅದು ಇವಾಗಿರೋ ಟೆಕ್ನಾಲಜಿ, ನಿಮ್ಮ ಮೊಬೈಲಲ್ಲೇ ಒಂದು ನೋಟಿಫಿಕೇಶನ್ ಬರ್ಬೋದು.
ಹೌದು,
ನೀವು ಓಪನ್ ಮಾಡಿದ್ರೆ ಎಸ್ ಆರ್ ನೋ ಅಂತ ಹಾಕಿದ್ರೆ ಸಾಕು.
ಹಾಂ, ನಿಜ.
ಆ ಥರ ಒಂದು ಸಿಸ್ಟಮ್ ಯಾಕೆ ಮಾಡೋಕ್ಕಾಗಲ್ಲ?
ಸರ್ವೆ ಮಾಡ್ಬೋದು ಸರ್, ಖಂಡಿತ ಆಗ್ಬೋದು ಸರ್.
ಆಗ್ಬೋದಲ್ವಾ?
ನಿಮ್ಮ ಒಂದು ಈ ಒಂದು ದಿಟ್ಟ ನಿರ್ಧಾರಕ್ಕೆ ನಾವು ಖಂಡಿತ ಕೈ ಜೋಡಿಸ್ತೀವಿ sir. We are very much like honour to work with you and work for the nation ಅಂತ ತುಂಬ ಖುಷಿ.
ಇದಕ್ಕೆ ಒಂದೇ ಒಂದು ಬೇಕಾಗಿರೋದು ಏನು ಗೊತ್ತಾ? ಹೋಪ್ಸ್ ಬೇಕು ಮನುಷ್ಯನಿಗೆ ಅಲ್ಲ.
ಹೋಪ್ಸು ಕಮಿಟ್ಮೆಂಟ್ ಎರಡೂ ಬೇಕು.
ಹೋಪ್ಸ್ ಇದ್ಬಿಟ್ರೆ ಸಾಕು. ನಾನು ಮಾಡಿದ ಆಗತ್ತಿದ್ದು ಅಂದ್ಕೊಂಡ್ರೆ ಆಗತ್ತೆ. ಆ್ಯಕ್ಚುಲಿ ನಾವು ಆಗಲ್ಲ ಆಗಲ್ಲ ಅಂದ್ಕೊಂಡಿದ್ರೆ ಹಿಂಗೇ ಇರುತ್ತೆ
ಹೌದು, ಅದೇ ಅಯ್ಯೋ ಆಗಲ್ಲ ಬಿಡು ಅನ್ಕೊಂಡಿದ್ರೆ ಯಾವತ್ತೂ ಅದು ಆಗಲ್ಲ.
ಅಲ್ವಾ?
ಎಸ್, ಈಗ ಸದ್ಯಕ್ಕೆ ತುಂಬಾನೇ ಸದ್ದು ಮಾಡ್ತಿರೋ ಸುದ್ದಿ ಅಂದ್ರೆ ರಜನಿಕಾಂತ್ ಅವರು ಪಾಲಿಟಿಕ್ಸಿಗೆ ಎಂಟ್ರಿ ಆಗ್ತಿರೋದು.
ಅವರೊಂದು ಸ್ಪೀಚ್ಗಳು ಎಲ್ಲೋ ನೋಡಿದ್ರೆ ಉಪ್ಪಿ ಅವರು ಪ್ರಜಾಕೀಯದ ಮುಂಚೆ ಶುರು ಮಾಡ್ಬೇಕಾದ್ರೆ ಇದ್ದಂತಹ ಒಂದು ಹೋಪ್ಸ್ ಇರ್ಬೋದು, ಚೇಂಜಸ್ ತರ್ಬೋದು ಅನ್ನೋದು, ಅದೇ ಥರನೇ ಸ್ವಲ್ಪ ಎಲ್ಲೋ ಸಾಮ್ಯತೆ ಇದೆ. ಜನ ಎಲ್ಲೋ ಮಾತಾಡ್ಕೊಳ್ಳೋದೇನಪ್ಪ ಅಂತಂದ್ರೆ ಮೋಸ್ಟ್ಲಿ ಉಪ್ಪಿ ಅವ್ರ ಕನ್ಸರ್ನ್ ಮಾಡಿದ್ರ ರಜನಿಕಾಂತ್ ಅವರು, ಅವರಿಂದ ಏನಾದ್ರು ಟಿಪ್ಸ್ ತಗೊಂಡಿದ್ರ?
ಅಯ್ಯೋ, ನನ್ನಿಂದ ತೊಗೊಳ್ಳೋ ಟಿಪ್ಸ್ ತೊಗೊಳ್ಳೋ ಅಷ್ಟು ಅವ್ರು ತುಂಬ ದೊಡ್ಡವರು, ಅವ್ರಿಗೆ ಎಲ್ಲವೂ ಗೊತ್ತಿರೋದು ಅವ್ರಿಗೆ. ಆ್ಯಕ್ಚುಲಿ ಒಂಥರ ಯೋಗಿ ಅವ್ರು. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಯೋಗಿ ಅವರು.
ಹಾ, ಹೌದು ಹೌದು,
ಸೊ ಅವರೊಂದು ಒಳ್ಳೆ ಉದ್ದೇಶ ಇಟ್ಕೊಂಡ್ಬರ್ತಿದ್ದಾರೆ ಖಂಡಿತ. ಏನಂದರೆ ನನಗೂ ಆಸೆ ಆ್ಯಕ್ಚುಲಿ ಅವ್ರು ಇದೇ ಥರ ಏನಾರು ಮಾಡಲಿ ಅಂತ. ಯಾಕಂದ್ರೆ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡೋದಿಷ್ಟೇ, ಸಾರ್ ಮತ್ತೆ ಲೀಡರ್ಸ್ ಹುಟ್ಟಾಕಬೇಡಿ, ನೀವು ಕೆಲಸಗಾರನ ಹುಟ್ಟಾಕಿ ಜನಕ್ಕೆ ಅಧಿಕಾರ ಕೊಡಿ, ಆ ಥರದ್ದೊಂದು ಸಿಸ್ಟಮ್ ಮಾಡಿ ಅಂತಾನೆ.
ಹಾ ಹೌದು
ಖಂಡಿತ ಅವರು ಅದೇ ದಾರಿಲಿದ್ದಾರೆ ಅನಿಸುತ್ತೆ.
ಹೌದು. ಓಕೆ, ಇನ್ನು ಉಪೇಂದ್ರ ಅವರು ಒಂದು ಸಿನಿಮಾ ಮಾಡ್ಬೇಕಾದ್ರೆ ಇಂದ ಹಿಡಿದು ಕತೆಯಿಂದ, ಡೈರೆಕ್ಷನ್ ಇಂದ, ಫಿಲಮ್ದು ಲೋಗೋ ಮಾಡೋ ತನಕ ತುಂಬಾ ತಲೆ ಕೆಡಿಸ್ಕೊಂಡು ಒಂಥರ ಏನ್ ಹೇಳ್ತೀರಾ, ಜನ ಒಂಥರ ತಿರುಗಿ ನೋಡೋ ತರ ಮಾಡ್ತಾರೆ. ಬಟ್ ಪ್ರಜಾಕೀಯ ಶುರು ಮಾಡಿದಾಗ ಅದ್ರ ಹಿಂದೆ ಇದ್ದಂತಹ ಒಂದು ಥಿಂಕಿಂಗ್ ಎಬಿಲಿಟಿ ಏನಿತ್ತು ಸರ್? ಅಂದ್ರೆ ಆ ಲೋಗೋ ಸೃಷ್ಟಿ ಮಾಡ್ಬೇಕಾದ್ರೆ, ಆ ಪಾರ್ಟಿ ನೇಮ್ ಕಾಯಿನ್ ಮಾಡ್ಬೇಕಾದ್ರೆ ಎಷ್ಟು ಯೋಚನೆ ಮಾಡಿದ್ರಿ ಸರ್ ತಲೆ ಕೆಡಿಸ್ಕೊಂಡು?
ಇಲ್ಲ, ಇದನ್ನ ನಾನು ಆ್ಯಕ್ಚುಲಿ ಏನೋ ಸಿನಿಮಾಗೆ ಬರೋಕ್ಕಿಂತ ಮುಂಚೆಯಿಂದ ಥಿಂಕ್ ಮಾಡ್ತಾ ಇದ್ದೀನಿ.
ಹಾ,
ಸಿನಿಮಾದಲ್ಲೂ ಆದಷ್ಟು ಏನೋ ಹಲವಾರು ಸಿನಿಮಾಗಳಲ್ಲಿ ಇದನ್ನು ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ, ಹಾಡುಗಳ ಮೂಲಕನೋ ಸಿನಿಮಾ ಕಥೆಗಳ ಮೂಲಕನೋ ಏನೋ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ.
ಹೌದು,
ಕೊನೆ ಕೊನೆಗೆ ನನಗೆ ಅನಿಸಿದ್ದೇನೆಂದರೆ, ಏನು ಇಷ್ಟು ವರ್ಷದ ಒಂದು ಅದ್ರ ಬಗ್ಗೆ ಥಾಟ್ ಪ್ರೋಸೆಸ್ಸಲ್ಲಿ ಅನಿಸಿದ್ದು ಇದೇ ನನಗೆ ಅನಿಸಿದ್ದು. ಇಲ್ಲ ಇಲ್ಲ, ಆ್ಯಕ್ಚುಲಿ ಜನ ಇನ್ನು ಚೇಂಜ್ ಆಗಲೇಬೇಕಿದು. ಮತ್ತು ನನ್ನ ಹತ್ರ ನಾನು ಅಂದ್ಕೊಂಡೆ ಫಸ್ಟ್ ಮ್ಯಾನಿಫೆಸ್ಟೋಗಳು ತೊಗೊಂಬನ್ನಿ, ಮ್ಯಾನಿಫೆಸ್ಟೋ ಇಷ್ಟಿಷ್ಟು ಬುಕ್ಗಳು ತೊಗೊಂಬಂದರು.
ನಿಜ,
ನಾನು ಅದು ಮಾಡ್ಬಿಡ್ತೀನಿ, ನಮ್ಮ ಊರನ್ನ ಹಿಂಗೆ ಮಾಡ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ. ನಾನು ಹೇಳ್ತಿರೋದು ಆ ಊರು ಜನಕ್ಕೆ ಏನು ಬೇಕು ಅಂತ ಫಸ್ಟ್ ಬಾರ್ ತಿಳ್ಕೊಂಡಿದ್ದೀರಾ ನೀವು?
ಹೌದು
ಇಲ್ಲ, ನಾನೇನೋ ಮಾಡ್ತೀನಿ ಅಂತೀನಿ, ಅದಲ್ಲ ಆ್ಯಕ್ಚುಲಿ.
ಹೌದು,
ಸ್ವಲ್ಪ ಆಮೇಲೆ ಅಂದ್ಕೊಂಡಿದ್ದು ನಾವು ನಮಗೆ ಆಮೇಲೆ ಮ್ಯಾನಿಫೆಸ್ಟೋ, ಓಕೆ ನೀವು ಇದೇನೋ ಅನ್ಕೊಂಬಂದಿದ್ದೀರಾ, ಇದನ್ನು ಕೋರ್ಟಲ್ಲಿ ರಿಜಿಸ್ಟರ್ ಮಾಡೋ ಸಿಸ್ಟಮ್ ಇದೆಯಾ ನಮ್ಮ ದೇಶದಲ್ಲಿ?
ಇಲ್ಲ,
ಎಲೆಕ್ಷನ್ ಕಮಿಷನಲ್ಲಿ ರಿಜಿಸ್ಟರ್ ಮಾಡಿ ಇದು ಮಾಡಲಿಲ್ಲ ನಾನು ಕೆಳಗಿಳಿಸೋ ಸಿಸ್ಟಮ್ ಇದೆಯಾ?
ಖಂಡಿತ ಇಲ್ಲ.
ಹಂಗಾರೆ ನೀವು ಏನು ಬೇಕಾದ್ರೆ ಹೇಳ್ಬೋದು ಇವಾಗ, ಅಲ್ವಾ?
ಹೌದು, ಆಬ್ವಿಯಸ್ಲಿ ಫೇಕ್ ಪ್ರಾಮಿಸಸ್.
ನಾನೊಂದು ಏನು ಅದ್ಭುತವಾದಂಥ ಒಂದು ಏನೋ ಒಂದು ನಗರ ತೋರಿಸ್ಬಿಡ್ಬೋದು ನಿಮಗೆ.
ಹೌದು,
ಕೊನೆಗೆ ನಾನು ಮಾಡಿಲ್ಲ ಅಂದರೆ ಅದಕ್ಕೇನೋ ರೀಸನ್ ಹೇಳ್ಬೋದು ನಾನು. ಆ ಥರ ಇದ್ರೆ ಏನಕ್ಕೆ ಮ್ಯಾನಿಫೆಸ್ಟೋ ಬೇಕು? ಅದಕ್ಕೋಸ್ಕರ ಹೇಳಿದ್ದು ಮ್ಯಾನಿಫೆಸ್ಟೋ ಅಂತಲೇ ನಮ್ಮ ಪಕ್ಷದಲ್ಲಿ ಬೇಡ ಅಂತ.
ಓಕೆ
ನಿಮ್ಮ ಡಿಮ್ಯಾಂಡೇ ನಮ್ಮ ಮ್ಯಾನಿಫೆಸ್ಟೋ ಅಷ್ಟೇ.
ಓಕೆ,
ನಾವು ನಿಮ್ಮ ಟಚ್ಚಲ್ಲಿ ಇರ್ತೀವಿ ಅಷ್ಟೇ, ಅದೇ ನಮ್ಮ ಮ್ಯಾನಿಫೆಸ್ಟೋ.
ನಿಮಗೇನು ಬೇಕು ನಿಮಗೆ ಗೊತ್ತಿರ್ಬೇಕು ಅಷ್ಟೇ.
ಹಾಂ, ಗೊತ್ತು. ಹೌದು ಕಡಿ ಒಂದು ಇವಾಗ ಈಗ ಕೋಸ್ಟಲ್ ಏರಿಯಲ್ಲಿ ಬೇಕಾಗುವಂಥ ಡಿಮ್ಯಾಂಡ್ಸು ಇನ್ಯಾವುದೋ ಒಂದು ಏನೇಳಿ ಈ ಕಡೆ ಬಯಲು ಸೀಮೆಯಲ್ಲಿ ಬೇರೆ ಥರ ಇರುತ್ತೆ, ಮಲೆನಾಡಲ್ಲಿ ಬೇರೆ ಥರ ಇರುತ್ತೆ, ಅಲ್ಲಿ ಜನಕ್ಕೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ?
ಹ್ಮ್, ಸಿನಿಮಾ ಬೇಕಿರುತ್ತೆ. ಹೌದು ಹೌದು, ಹ್ಮ್ ಹ್ಮ್ ಹ್ಮ್, ಹೌದು ಸರ್,
ನೀವು ಒಂದು ಸ್ವಲ್ಪ ಕೇಳಿ ಅವ್ರನ್ನ, ಕೇಳೋ ಒಂದು ಸಿಸ್ಟಮ್ ಇಟ್ಕೊಂಡ್ಬಿಟ್ರೆ ಅವರೇ ಹೇಳ್ತಾರೆ, ಸರ್ ನಮ್ಗೆ ಈ ಊರಲ್ಲಿ ನೋಡಿ ಸರ್, ನಾನು ಇಲ್ಲಿಂದ ಹಾಸ್ಪಿಟ್ಲ್ ಆದರೆ ನನಗೆ 40 ಕಿಲೋಮೀಟ್ರ್ ಹೋಗ್ಬೇಕು ಸರ್, ನಮ್ಗೆ ಇಲ್ಲಿ ಮುಖ್ಯವಾಗಿ ಬೇಕಾದ್ರೆ ಒಂದು ಹಾಸ್ಪಿಟಲ್ಲು ಅಂತಾರೆ ಅವರು.
ಹೌದು,
ಅಲ್ಲಿ ನೀವೇನು ಮಾಡ್ತೀರಾ, ನಾನು ಇಲ್ಲೊಂದು ಆ್ಯಕ್ಚುಲಿ ಒಂದು AC bus ಹಾಕ್ತೀನಿ ಅಂತ ನೀವು ಪ್ಲ್ಯಾನ್ ಮಾಡ್ತೀರಾ
ಅಗತ್ಯ ಇಲ್ಲ, ಜನನೇ ಹತ್ತಲ್ಲ, ಯಾಕೆ ಬೇಕು?
ಅಲ್ವಾ?
ಹೌದು.
ನಾನು ಹೇಳಿದ್ದು ಆ ಥರ ಸ್ವಲ್ಪ ಜನಗಳ ಇನ್ವಾಲ್ವ್ಮೆಂಟ್ ಆದಾಗ ಆಗೋದು, ಅದೇ ಪ್ರಜಾಕೀಯ ಪ್ರಯತ್ನ ಅಷ್ಟೇ.
ಓಕೆ ಸರ್, ಇನ್ನ ನಿಮ್ಮ ಪ್ರಕಾರ ಒಬ್ಬ ರಾಜಕಾರಣಿ ಆಗ್ಬೇಕು ಅಂತಿರೋನ್ಗೆ, ಇಲ್ಲ ಪ್ರಜಾಕೀಯಕ್ಕೆ ಸೇರ್ಬೇಕು ಅಂತಿರೋನಿಗೆ ಇರಬೇಕಾದಂತಹ 5 ಗುಣಗಳು, ಇರಬಾರದಂತಹ 5 ಗುಣಗಳು ಯಾವುದು ಸರ್?
ಈ ಒಂದೇ ಒಂದು ಗುಣ, ನಾನೇನೋ ಮಾಡ್ತೀನಿ ಒಂದು ಅಹಂಕಾರ ಬಿಟ್ಬಿಟ್ರೆ ಸಾಕು.
ಓಕೆ,
ಏನು ಹೇಳಿ, ಅದು ಫಸ್ಟು ನಾನು ಹೇಳೋದು.
ನಾನು ಅನ್ನೋದು.
Innocence is bliss.
ಹೌದು.
ನನಗೇನಿಲ್ಲಪ್ಪ, ಈ ಕೆಲಸ ಸಿಕ್ಕರೆ ನಾನು ಗೆಲ್ತೀನಿ ಅಂತಲೂ ಹೇಳ್ಬೇಡಿ ಅಂತ ಹೇಳ್ತೀನಿ ನಾನು. ನೀವೇನು ಗೆಲ್ಲೋದಲ್ಲಿ, ನಾನು ಗೆದ್ದೆ ಸೋಲೆ ಅಲ್ವೇ ಅಲ್ಲ, ಇದು ಜನ ಗೆಲ್ಲಬೇಕು.
ಅವ್ರು ಗೆಲ್ಲಿಸ್ಬೇಕು. ಹೌದು.
ನನಗೆ ಕೆಲಸ ಸಿಕ್ಕರೆ ನಾನು ಈ ಥರ ಮಾಡ್ತೀನಿ ಅಂತೇಳಿ ಅದೇ ಥರ ಹಾನೆಸ್ಟಾಗಿ ವರ್ಕ್ ಮಾಡಿ ಅಷ್ಟೇ. ಜನಕ್ಕೆ ಏನು ಬೇಕು ಆ ಕೆಲಸ ಮಾಡಿ. ಹಂಗಂತ ಫ್ರೀನೂ ಮಾಡಿಬಿಡಿ. ನಾನು ಅದು ಕೂಡ ಏನೋ ಸಮಾಜ ಸೇವೆ, ನಾನು ದೇಶಕ್ಕೋಸ್ಕರ ತ್ಯಾಗ ಮಾಡ್ಬಿಡ್ತೀನಿ, ನೋ, ಇವೆಲ್ಲ ಸುಳ್ಳುಗಳು ಹೇಳ್ಬೇಡಿ. ನೀವೇನೂ ಮಾಡಲ್ಲ, ಸಂಬಳ ತೊಗೊಳ್ಳಿ, ಅದು ಕರೆಕ್ಟಾಗಿರೋ ಸಂಬಳ ತೊಗೊಂಡು ಕೆಲಸ ಮಾಡಿ. ನಾವೆಲ್ಲರೂ ಸಮಾಜದಲ್ಲಿರೋಲ್ಲ ಅವ್ರವ್ರ ಸಂಬಳ ತೊಗೊಂಡು ಕೆಲಸ ಮಾಡ್ತಿರೋರೆ ಅಲ್ವಾ?
ಹೌದು.
ನಾನಿವಾಗ ಸಿನಿಮಾ ಮಾಡ್ರು ನನಗೊಂದು ಸಂಬಳ ಕೊಡ್ತಾರೆ, ನಾನೊಂದು ಬಿಸ್ನೆಸ್ ಮಾಡ್ರು ಅಲ್ಲೇನೋ ಒಂದು ನಾನು ಪ್ರಾಫಿಟ್ ಇಟ್ಕೊಂಡು ಸಿನಿಮಾ ಮಾಡ್ತೀನಿ, ಏನೋ ಬಿಸ್ನೆಸ್ ಮಾಡ್ತೀನಿ.
ಹೌದು, ನಿಮ್ಮನ್ನೇ ನಂಬ್ಕೊಂಡು ನಮ್ಮ ಕುಟುಂಬ ಎಲ್ಲ. ಹೌದು.
ಅದೇ ಥರ ಇದು ಇರಲಿ, ಅದೇ ಥರ ಇದೆಯಲ್ಲ ಸಿಸ್ಟಮ್ಮು.
ಹೌದು.
MLAಗಳಿಗೆ ಸಂಬಳ ಇಲ್ವಾ, MPಗಳಿಗೆ ಸಂಬಳ ಇಲ್ವಾ?
ಆಬ್ವಿಯಸ್ಲಿ.
ಸೊ ಕಾರ್ಪೊರೇಟ್ರು ವಿಲೇಜ್ ಪಂಚಾಯತ್ ಸ್ವಲ್ಪ ಕಡಿಮೆ ಇದೆ, ದಯವಿಟ್ಟು ಅದನ್ನು ಜಾಸ್ತಿ ಮಾಡಿ.
ಹಾಂ.
ಏನು ಹೇಳಿ, ಇವಾಗ ಒಂದು 7,000 6,000 ಇದೆ, ಆಗಲ್ಲ, ಆ ಥರ ವರ್ಕ್ ಮಾಡೋಕ್ಕಾಗಲ್ಲ. ನೀವೇ ಕರಪ್ಷನಿಗೆ ತಳ್ತೀರ ಅವ್ರನ್ನ.
ಹೌದು. ಆಬ್ವಿಯಸ್.
ಈಗ 2,000 ರೂಪಾಯಿ ಸಂಬಳ ವಿಲೇಜ್ ಪಂಚಾಯತಲ್ಲಿ ಕೆಲಸ ಮಾಡೋನು 1 ಲಕ್ಷ 2 ಲಕ್ಷ ಖರ್ಚು ಮಾಡ್ತಾನೆ, ಲೆಕ್ಕ ಹಾಕೊಳ್ಳಿ.
ಹೌದು.
ಅದೇ 7,000 ರೂಪಾಯಿ ಇರೋ ಕಾರ್ಪೊರೇಟ್ರು 50 ಲಕ್ಷ 1 ಕೋಟಿ ಖರ್ಚು ಮಾಡ್ತಾರೆ ಅಂದರೆ 7,000 ಸಂಬಳಕ್ಕೆ ನೀವು 1 ಕೋಟಿ ರೂಪಾಯಿ ಲಂಚ ಕೊಡ್ತೀರಾ?
ಇಲ್ಲ ಸರ್, ಈ ಲಂಚ ಅನ್ನೋದು ಹೆಂಗೆ, ನಾನು ಆ್ಯಕ್ಚುಲಿ ನಿಮ್ಮ ಗಮನಕ್ಕೂ ತರಬೇಕು ಅಂತ. ರೀಸೆಂಟ್ಲಿ ನಮಗೆ ಗೊತ್ತಿರೋರೊಬ್ಬರಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ. ಅವ್ರು ತುಂಬ BPL card holder, ಅವ್ರ ಹತ್ರ ಆರೋಗ್ಯ ಕಾರ್ಡು ಎಲ್ಲಾನು ಇದೆ. ಒಂದು hospital, I don't want to name that hospital, ಸರ್ಕಾರದ ಆಸ್ಪತ್ರೆನೇ. ಅಲ್ಲಿಗೆ ಹೋಗ್ಬೇಕಾದ್ರೆ ಎಕ್ಸ್ಪೆಕ್ಟ್ ಲಂಚ ಸರ್. ಆ ಕಾರ್ಡ್ ಪ್ರೋಸೆಸ್ ಮಾಡೋಕೆ ದುಡ್ಡು ಕೊಡಬೇಕು, ಇಲ್ಲಾಂದ್ರೆ ಡಯಾಲಿಸಿಸ್ ಮಾಡಲ್ಲ ಅಂತಾರೆ. ಈ ಥರ ಆಗ್ಬಿಟ್ಟಿದೆಯಲ್ಲ, ಎಲ್ಲನೂ ಇದೆ, but you don't know how to use it.
ಕರೆಕ್ಟ್, ಇದು correct. ಇದೆಲ್ಲ ಏನು ಗೊತ್ತಾ, ಇದಕ್ಕೆ ಒಂದೇ ಒಂದು ನಾನು ಆನ್ಸರ್ ಹೇಳ್ತೀನಿ. ಏನು ಹೇಳಿ, ಮನುಷ್ಯನಿಗೆ ತಲೆನೇ ಸರಿ ಇಲ್ಲ.
ಹಾಂ. ಹೌದು.
ಅವನು ಇಲ್ಲಿ ಕಾಲಲ್ಲಿ ಗಾಯ ಆಗಿದೆ, ಇಲ್ಲಿ ಕೈಯಲ್ಲಿ ಏನೋ ಹುಣ್ಣಾಗ್ಬಿಟ್ಟಿದೆ ಸರ್, ಸರಿ ಸ್ವಲ್ಪ ಅಲ್ಲಾಡ್ತಾ ಇಲ್ಲ ಸರ್ ಅಂತ ಇದ್ದಾನೆ. ನಾನು ತಲೆನೇ ಸರಿ ಇಲ್ಲಪ್ಪ, ಅದನ್ನು ಸರಿ ಮಾಡ್ಕೊಂಬಿಡಿ ಫಸ್ಟು.
ಹೌದು.
ಏನು ಹೇಳಿ, ಫಸ್ಟು ಮೂಲ ರಾಜಕೀಯ ಅಡ್ಮಿನಿಸ್ಟ್ರೇಷನ್ ಗವರ್ನೆನ್ಸು ಇದನ್ನು ಸರಿ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಇದೆಲ್ಲ ಸರಿ ಹೋಗೋದು. ನೀವು ಇಲ್ಲೇ ಕರಪ್ಟ್ ಆಗ್ಬಿಟ್ಟಿದ್ದೀರಾ, ವೋಟರ್ಸೇ ಕರಪ್ಟ್ ಆಗ್ಬಿಟ್ಟು ನೀವು ದುಡ್ಡಿಸ್ಕೊಂಡು ವೋಟ್ ಹಾಕ್ಬಿಟ್ಟು ನಾಳೆ ನಾನು ಹಾಸ್ಪಿಟ್ಲಿಗೆ ಹೋದರೆ ಸರ್ ನಾವು ದುಡ್ಡು ಕೇಳ್ತಾನೆ.
ನಿಜ.
ಹೌದಪ್ಪ, ನೀನು ದುಡ್ಡು, ಅವ್ನು 50 ಕೋಟಿ ಖರ್ಚು ಮಾಡಿದ್ದಾನೆ, ಅವ್ನಿಗೆ ಯಾಕೆ ಬೈತೀರಾ ನೀವು ಅಲ್ವಾ?
ಹಾಂ.
ಅವ್ನು 50 ಕೋಟಿ ಖರ್ಚು ಮಾಡಿ ಮೀಡಿಯಾಗಳಿಗೆಲ್ಲ ದುಡ್ಡು ಕೊಟ್ಟು ಅವ್ನು ವಿಜೃಂಭಣೆ ಮಾಡಿ ಆಮೇಲೆ ದೊಡ್ಡ ದೊಡ್ಡ ಸಭೆ ಸಮಾರಂಭ ಮಾಡಿ ಅವನು, ನೀವು ಅದನ್ನು ಯಾವ ಮಾರಿ ವೋಟ್ ಹಾಕಿದ್ದೀರಾ?
PR ಮಾಡಿ. ಹೌದು.
ಅವನೇನು ಮಾಡ್ತಾನೆ ಅವಾಗ, ಅವನು ಅಡ್ಮಿನಿಸ್ಟ್ರೇಷನ್ ಕರಪ್ಟ್ ಮಾಡ್ತಾನೆ, ಅವ್ನು ದುಡ್ಡು ಇಸ್ಕೊಂಡು ಅಲ್ಲಿ ಯಾರೋ BSCಗೋ DCಗೋ ಕೆಲಸ ಕೊಡ್ತಾನೆ. ಅಲ್ಲಿಂದ ಒಂದು ಚೈನ್, ಅವನು ದುಡ್ಡು ಮಾಡ್ಬೇಕಲ್ಲ. 10 ಕೋಟಿ ಕೊಟ್ಟು ನಾನು ಆ ಸೀಟಿಗೆ ಬಂದಿದ್ದೀನಿ, ನಾನೇನು ಮಾಡ್ತೀನಿ, ನಾನು ಕೆಳಗಿರೋರ ಮೇಲೆ ಪ್ರೆಷರ್ ಮಾಡ್ತೀನಿ, ನಾನು ನನಗೆ ಇಷ್ಟು ದುಡ್ಡು ಬರಲೇಬೇಕು ಅಂತ.
ಆಬ್ವಿಯಸ್ಲಿ ರಿಕವರಿ ಮಾಡ್ಕೋಬೇಕಲ್ಲ. ಹಾಂ.
So the whole system corrupt ಆಗುತ್ತೆ. ಎಲ್ಲಿಂದ ಸ್ಟಾರ್ಟ್ ಆಗಿರೋದು ಕರಪ್ಷನ್ನು? ನನ್ನಿಂದ
ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ ಕರಪ್ಷನ್ ಬಿಗಿನ್ಸ್ self.
ಅಲ್ವಾ? ಇವಾಗ ನಾನು ಸರಿ ಹೋಗ್ಬೇಕು ತಾನೆ, ನಾನು ಹೇಳ್ಬೇಕು ನೋಡ, ನನಗೆ ವಿಚಾರ ಹೇಳು, ನೀನು ಏನು ಮಾಡ್ತೀಯ ಹೇಳು, ಅದಕ್ಕೆ ನಾನು ಓಟ್ ಹಾಕ್ತೀನಿ.
Obviously.
ನಿನ್ನ ದುಡ್ಡು ಕಾಸು, ನಿನ್ನ ಹೆಂಡ, ನಿನ್ನಿದು, ನಿನ್ನ ಫಾಲ್ಸ್ ಪಬ್ಲಿಸಿಟಿ, ನೀನು TV ಮಾಧ್ಯಮದ 1 ಅವರ್ ಪ್ರೋಗ್ರಾಮ್, ಅದಕ್ಕೆ ನಾನು ಮರಳಾಗಲ್ಲ. ಇದು ಜನ ಫಸ್ಟ್ ಡಿಸೈಡ್ ಮಾಡೋದು.
ಹೌದು.
ನಾನು ಹೇಳ್ತಿರೋದು ಇದನ್ನು ಯಂಗ್ಸ್ಟರ್ಸ್ಗೆ ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ಓಕೆ ಬಿಡಪ್ಪ, ನೀವೇನು ನೀವೆಲ್ಲ ಚೇಂಜ್ ಮಾಡ್ಬೇಕು ತಾನೆ ನೀವು.
Don't fall all this traps ಅಂತಾರಲ್ಲ. ಹಾಂ.
ಆ್ಯಕ್ಚುಲಿ ನೀವೇ ತಾನೇ ಮುಂದಿನ ಭಾರತ.
ಬೀರಾ ಚೇಂಜ್. ಹೌದು ಸರ್.
ದೇಶ ಅಂದರೆ ಏನು ಬರೀ ಬೆಟ್ಟ ಗುಡ್ಡ ಬಿಲ್ಡಿಂಗ್ಗಳ ದೇಶ, ಜನಗಳೇ ದೇಶ.
ಹೌದು, ಅವರಿಲ್ಲದೆ ಇದು ಇಟ್ಕೊಂಡು ಏನು ಮಾಡಕ್ ಸಾಧ್ಯ?
ಮತ್ತು ನೀವು ಕರೆಕ್ಟ್ ಆಗ್ಬಿಟ್ರೆ ದೇಶ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಆಗ್ಬಿಡುತ್ತೆ.
ಹೌದು, ವೆರಿ ನೈಸ್. ನಿಮಗೆ ಅನ್ಸೋದು ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಇರುವಂತಹ 5 ಸಮಸ್ಯೆಗಳು ಅಂತ ಅಂದ್ರೆ ಉಪ್ಪಿ ತಲೆಯಲ್ಲಿ ಕೊರಿತಿರೋದು ಅಂದ್ರೆ ಯಾವುದು ಸರ್?
<laughs> ಕೇಳಿ, ನಿಜ ಹೇಳ ನಿಮಗೆ, ಎಲ್ಲ ಕಡೆ ಇರೋ ಸಮಸ್ಯೆ ಫಸ್ಟ್ ಬೇಕಾಗಿರೋದು ಎಜುಕೇಷನ್, ಓಕೆನಾ? ಎಜುಕೇಷನ್ ಒಂದು ಫ್ರೀಡಮ್ ಬೇಕು.
ಓಕೆ.
ಏನು ಹೇಳಿ, ಎಜುಕೇಷನನ್ನು ರಿಸ್ಟ್ರಿಕ್ಟ್ ಮಾಡಿಬಿಟ್ಟು ನೀವು ಇದೇ ದಾರಿಲಿ ಹೋಗ್ಬೇಕು ಅಂತ ಅಲ್ವಾ?
ಇಂಜಿನಿಯರೇ ಆಗಿ ಡಾಕ್ಟ್ರೇ ಆಗಿ ಅಂತ.
ನಾವೆಲ್ಲ ಜಾಬ್ ಓರಿಯೆಂಟೆಡ್ ಎಜುಕೇಷನ್ ಆಗೋಗ್ಬಿಟ್ಟಿದೆ. ಫಸ್ಟು ಎಜುಕೇಷನ್ ರಿಫಾರ್ಮ್ಸ್ ಖಂಡಿತ ಆಗಬೇಕು, ಫ್ರೀಡಮ್ ಬೇಕಲ್ಲಿ ಜನಗಳಿಗೆ, ಹೆಲ್ತಲ್ಲಿ ಎಲ್ಲ.
ಓಕೆ.
ಇದೆರಡು ಬಹಳ ಮೂಲಭೂತವಾದಂಥ ಮುಖ್ಯವಾಗಿ ಬೇಕಾಗಿರೋ ಜನಕ್ಕೆ.
ಓಕೆ.
ಇದಾದಮೇಲೆ ರಕ್ಷಣೆ ಅಲ್ವಾ, ಕಾನೂನು, ಇದಾದಮೇಲೆ ಇನ್ಫ್ರಾಸ್ಟ್ರಕ್ಚರ್ಸು ಅಲ್ವಾ, ಒಳ್ಳೆ ನೀರು, ಒಳ್ಳೆ ವಾತಾವರಣ.
ಹ್ಮ್. ಓಕೆ. ಓಕೆ.
ಬೇಸಿಕಲಿ ಮನುಷ್ಯನಿಗೆ ಇನ್ನೇನು ಬೇಕು ಹೇಳಿ ಅಲ್ವಾ?
ಹೌದು.
ಈ ಒಂದು ಏಳೆಂಟು ಸಮಸ್ಯೆಗಳಿಗೆ ಕರೆಕ್ಟಾಗಿ ಗಮನ ಕೊಟ್ಬಿಟ್ರೆ ಅದಕ್ಕೆ ನಾವು ಟ್ಯಾಕ್ಸ್ ಎಲ್ಲ ಕಟ್ತಾ ಇರೋದು. ಆಮೇಲೆ ತುಂಬ ಜನಕ್ಕೆ ಏನಂದರೆ ಟ್ಯಾಕ್ಸ್ ಕಟ್ತಿದ್ದೀವಿ ಅಂತಲೇ ಗೊತ್ತಿಲ್ಲ.
ಹೌದು, ಅದು ಸರಿ. ಓಕೆ.
ಎಲ್ಲರೂ ನಾವೆಲ್ಲ ಸಹ ಟ್ಯಾಕ್ಸ್ ಕಟ್ತೀವಿ ಅಂತ. ಓ, ನೀನು ಟ್ಯಾಕ್ಸ್ ಅಂದರೆ ಇನ್ಕಮ್ ಟ್ಯಾಕ್ಸ್ ಅಲ್ಲಪ್ಪ, ನೀನು ಒಂದು ಟೀ ಕೊಟ್ಟರು ಟ್ಯಾಕ್ಸ್ ಕಟ್ತೀಯ, ಒಂದು ಪೆಟ್ರೋಲ್ ಹಾಕಿದ್ರೆ 40 ರೂಪಾಯಿ ಟ್ಯಾಕ್ಸ್ ಕಟ್ತೀಯಾ ಅಲ್ವಾ?
ಅವರೇ ಹಿಡಿತೆ ಕಟ್ತೀಯ. ಹೌದು. ಹೌದು.
ಇದೆಲ್ಲ ಟ್ಯಾಕ್ಸೇ ಇದು. ಇದೆಲ್ಲ ನೀನು ಏನಕ್ಕೆ ಕಟ್ತೀಯಾ? ಈ ನಿನ್ನ ಫ್ಯಾಮಿಲಿಗೆ, ನಿನಗೋಸ್ಕರ ಈ ಆರೋಗ್ಯ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆಗೋಸ್ಕರ ಕಟ್ತೀಯ ನೀನು.
ಹೌದು.
ಅಲ್ಲಿ ನೀನು ಕರಪ್ಷನ್ ಮಾಡೋದಕ್ಕೆ ನೀನೇ ಕರಪ್ಟ್ ಆಗ್ಬಿಟ್ರೆ, ಸೊ ನಮ್ಮ ಮೈಂಡೇ ಸರಿಗೆ ಓಡ್ತಾ ಇಲ್ಲ.
ಹ್ಮ್.
ನಾವು ಏನಂದರೆ ದಡ್ರಾಗಿ ಹೋಗ್ಬಿಟ್ಟಿದ್ದೀವಿ. ಏನು ಹೇಳಿ, ಯಾರೋ ಒಬ್ಬರು ಮಾಸ್ ಹಿಸ್ಟೀರಿಯಾ ಕ್ರಿಯೇಟ್ ಮಾಡ್ತಾರೆ, ಅದಕ್ಕೆ ಯಾವ ಮಾರ್ಬಿಟ್ಟು ಏನಪ್ಪ ಇದು, ನನ್ನ ವೋಟ್ ವೇಸ್ಟ್ ಆಗುತ್ತೆ.
ಹಾಂ.
ನಾನು ಹೇಳಿದ ಹಂಗೆ ಅನ್ಕೊಂಬೇಡಿ ದಯವಿಟ್ಟು.
ಓಕೆ.
ಇದುವರೆಗೂ ನಿಮ್ಗೆ ಆಪ್ಷನ್ ಇರಲಿಲ್ಲ, ಈಗ ಆಪ್ಷನ್ ಕ್ರಿಯೇಟ್ ಮಾಡಿದ್ದೀವಿ. ಬಟ್ ನಿಮ್ಗೆ ಭಾಳ ಇದನ್ಸ್ತಾ ಇಲ್ಲಿ ಏನೂ ಇಲ್ಲಲ್ಲ ಸರ್ ಅಂತ. ಏನೂ ಇರಲ್ಲ ಇಲ್ಲಿ, ಕಾರ್ಯಕರ್ತರಿರಲ್ಲ, ಆಫೀಸ್ ಇರಲ್ಲ, ಹಣ ನಾವು ಕಲೆಕ್ಟ್ ಮಾಡಲ್ಲ, ಯಾವ ಪ್ರಮೋಷನ್ಸ್ ಇರಲ್ಲ.
ಹೌದು. ಪೋಸ್ಟರ್ ಇಲ್ಲ.
ನಾನು ಬರೀ ವಿಚಾರ, ಈ ವಿಚಾರ ತಿಳ್ಕೊಂಡು ಓಟ್ ಹಾಕಿ.
ಬ್ಯಾನ್.
ಈ ವಿಚಾರಕ್ಕೆ ಯಾಕೆ ಕೇಳ್ತಿದ್ದೀನಿ ನಾನು ಅದನ್ನು ಅಂದರೆ, ಆ ವಿಚಾರ ತಿಳ್ಕೊಂಡು ಓಟ್ ಹಾಕಿದ್ರು ನಾಳೆ ಕೇಳ್ತಾನೆ. ಇವಾಗ ನೀವೇ ಬಂದು ನನಗೆ ವಿಚಾರ ಕೊಡ್ತೀರಾ ಹಿಂಗೆ, ಸರ್ ಈ ಥರ ನಾನು ಕೆಲಸ ಮಾಡ್ತೀನಿ, ನಾನು ಓಟ್ ಹಾಕ್ತೀನಿ. ನಾಳೆ ನಾನು ಕೇಳ್ಬೇಕು ನಿಮ್ಮನ್ನು, ಬರ ಇಲ್ಲಿ ನೀನು ನನಗೇನಕ್ಕೆ ಓಟ್ ಹಾಕ್ಸ್ಕೊಂಡೆ, ನೀನು ಈ ಥರ ಎಸ್ ಹೋಗ್ತಿರೋ ಕೆಲಸ ಮಾಡ್ತೀನಿ ಅಂತ ತಾನೆ, ನೀನು ಈ ಥರ ಮಾಡ್ತೀನಿ ಅಂದೆ, ನೀನು ರಿಪೋರ್ಟ್ ಕೊಡ್ತೀನಿ ಅಂದೆ, 6 ತಿಂಗಳು ಒಂದ್ಸತಿ ಪೋಲಿಂಗ್ ಮಾಡ್ತೀನಿ ಅಂದೆ, ಎಲ್ಲಿ ಮಾಡ್ತಿದ್ಯಾ ಅಂತ ನಾನು ಕೇಳ್ಬೇಕು ತಾನೆ ಅದನ್ನು.
ಹ್ಮ್ ಹ್ಮ್.
ನಾನೇ ಕೇಳಲಿಲ್ಲ ಅಂದರೆ ನೀವೇನು ಮಾಡ್ತೀರಾ?
ಆಬ್ವಿಯಸ್ಲಿ ಹೌದು. ಆಯ್ ಬಿಡು, ಯಾರು ಕೇಳೋರಿಲ್ಲ ಅನ್ಕೊಂಡು ಆರಾಮ.
ಅಷ್ಟಕ್ಕೆ ಅದಕ್ಕೋಸ್ಕರ ವಿಚಾರ ಜನಗಳಿಗೆ ತಲುಪಬೇಕಂತಾನೆ ಹೇಳ್ತಾ ಇರೋದು.
ಓಕೆ, ಇನ್ನ ಈ ರಾಜಕೀಯ ಅಂತ ಬರ್ಬೋದು, ಇಲ್ಲ ಎಲೆಕ್ಷನ್ ಅಲ್ಲಿ ಅಂತ ಬರೋದು, ಒಂಥರ ಈ ಜಾತಿ ಅನ್ನೋದು ಟ್ರಂಪ್ ಕಾರ್ಡ್ ಆಗ್ಬಿಟ್ಟಿದೆ ಸರ್. ನಂಗೆ ಅನ್ಸೋದು ಎಲ್ಲಿ ಅಂದ್ರೆ, ಒಬ್ಬ ಅಭ್ಯರ್ಥಿ ಎ ಅನ್ನೋ ಅಭ್ಯರ್ಥಿನ ನೋಡಿ ಜನ ಓಟ್ ಹಾಕ್ಬೇಕೆ ಹೊರತು ಅವ್ನು ಯಾವ ಕ್ಯಾಸ್ಟಿಗೆ ಸೇರಿದವನು, ಯಾವ ಪಂಗಡಕ್ಕೆ ಸೇರಿದವನು ಅಲ್ಲ.
ಇದು ಹೇಳ ನಾನು ನಿಮಗೆ,
ಅದ್ ಮುಗಿಸ್ಬಿಡ್ತೀನಿ ಸರ್. ಏನಂತ ಅಂದ್ರೆ, ಎಂಡ್ ಆಫ್ the day ಜಾತಿ ನೋಡ್ಕೊಂಡು ಮಾಡಿರ್ತಾರೆ. ಹಂಗೆ ನೋಡೋಕ್ರೆ ಆ ಜಾತಿಗೆ ಅವ್ರು ಏನೂ ಮಾಡಲ್ಲ ಸರ್. ಅವ್ರನ್ನ ಅವ್ರು ಅಭಿವೃದ್ಧಿ ಮಾಡ್ಕೋತಾರೆ.
ಕೇಳಿ ಕೇಳಿ, ಇದು ಕೂಡ ಅಷ್ಟೇ. ನಾನು ಫಸ್ಟ್ ಆಫ್ ಆಲ್ ನೀವು ಜಾತಿ ನಿರ್ಮೂಲ ಮಾಡಬೇಕು, ಧರ್ಮದ್ದು ಇದೆಲ್ಲ ಫಾಲ್ಸ್ ನಿರ್ಮೂಲ ಮಾಡಿ ಅದನ್ನು ಮಾತಾಡೋದು ಬಿಟ್ಬಿಡ್ಬೇಕು ನಾವು ಫಸ್ಟ್ ಆಫ್ ಆಲ್.
ಹೌದು ಹೌದು.
ಸಿ ಏನಾಗಿದೆ ಇವಾಗ ಒಂದು ಸಿಂಪಲ್ ಹೇಳ್ತೀನಿ ಕೇಳಿ. ನೀವೊಂದು ಏನೋ ಒಂದು ರೇಡಿಯೋ ಸ್ಟೇಷನ್ ಮಾಡ್ಕೊಂಡಿದ್ದೀರಾ, ಓಕೆನಾ?
ಹ್ಮ್.
ನೀವು ಅವ್ರು ಯಾವ ಜಾತಿ ಅಂತ ಕೇಳಿ ಅವ್ರು ಕ್ಯಾಮ್ರಾ ಕೊಟ್ಟಿದ್ದೀರಾ ಕೈಗೆ?
ಖಂಡಿತ ಇಲ್ಲ.
ಇಲ್ಲ ಅಲ್ವಾ?
ಇಲ್ಲ.
ನಾನೊಂದು ಸಿನಿಮಾ ಮಾಡ್ತೀನಿ, ಕ್ಯಾಮ್ರಾಮನ್ ಯಾರ ಜಾತಿ, ನನ್ನ ಕೊರಿಯೋಗ್ರಫರ್ ಯಾವ ಜಾತಿ, ನನ್ನ ಆರ್ಟಿಸ್ಟ್ ಯಾರು ಯಾವ ಜಾತಿ, ನಾನು ಫಸ್ಟ್ ಆರ್ಟಿಸ್ಟ್ ಬರ್ಕೊಳ್ಳಿ, ಈ ಕ್ಯಾರೆಕ್ಟರ್ ಸೂಟ್ ಆಗುತ್ತಾ ಅಂತ ನೋಡ್ತೀನಿ.
ಖಂಡಿತ
ಅವ್ಳು ಯಾರು, ಅವಳು ಯಾವ ಜಾತಿ, ಈ ಜಾತಿಯವ್ರು ಹಾಕ್ತೀನಿ ನಾನು ನೋಡ್ತೀನ?
ಚಾನ್ಸೇ ಇಲ್ಲ ಸರ್.
ಯಾರೂ ನೋಡಲ್ಲ ಸಮಾಜದಲ್ಲಿ. ಹೇಳ್ತೀನಿ ಕೇಳಿ, ನೀವು ಅದನ್ನು ಕ್ರಿಯೇಟ್ ಮಾಡಿರೋದೇ ಪಾಲಿಟಿಕ್ಸ್, ನಿಮ್ಮನ್ನು ಡಿವೈಡ್ ಅಂಡ್ ರೂಲ್ ಮಾಡೋದಕ್ಕೆ, ಓಕೆನಾ?
ಬಟ್ ಇನ್ಸ್ಟಿಂಕ್ಟ್ಸ್ ಇದೆಯಾ? ಹೌದು. ಹೌದು ಸರ್.
ಹ್ಞೂ, ಅದು ಅರ್ಥ ಮಾಡ್ಕೊಂಡ್ಬಿಡ್ಬೇಕು ನಾವು ಅಷ್ಟೇ. ಇವ್ನು ಯಾಕೆ ಜಾತಿ ಬಗ್ಗೆ ಮಾತಾಡ್ತೀನಿ, ಅವ್ನ ಜಾತಿಗೆ ಏನೂ ಮಾಡಲ್ಲ ಕರೆಕ್ಟ್, ಅವ್ನಿಗೆ ಅದು ಬೇಕು, ಯಾಕಂದ್ರೆ ಅವ್ನು ಗೆಲ್ಲಬೇಕು.
ಹೌದು.
ಅವ್ನು ಎಲ್ಲ ಇದನ್ನು ಯೂಸ್ ಮಾಡ್ತಾನೆ ಬೇಕಾದ್ರೆ ಅವನು ಗೆಲ್ಲೋದಕ್ಕೋಸ್ಕರ ಅಲ್ವಾ?
ಹಾ. ಹೌದು.
ಅವಾಗ ಯಾರು ಬುದ್ಧಿವಂತರಾಗಬೇಕಾಗಿರೋದು?
ಆಬ್ವಿಯಸ್ಲಿ ನಾವೇ ಸರ್, ಖಂಡಿತ ಹೌದು,
ಅಲ್ವಾ? ಅಲ್ವಾ? ಹೇಗೇನು ಎಲ್ಲ ನಮಗೆ ವಾಪಸ್ ಬರುತ್ತೆ.
ನಿಜ. ಅದೊಂಥರ ಹಿಂಗೆ ತೋರ್ಸಿದ್ರೆ ನಾಲ್ಕು ಬರೀ ನಮಗೆ ತೋರಿಸ್ತಾರೆ.
ಹಾಂ, ಯಾಕಂದ್ರೆ ನನಗೆ ಬಂದಾಗ ನಾನು ಯಾವಾಗ ರಿಜೆಕ್ಟ್ ಮಾಡ್ತೀನಿ ಅದನ್ನು.
ಹೌದು,
ಇವಾಗ ಕೇಳ್ತಿರೋರು ಕೂಡ ಅವ್ರಿಗೆ ಅಂತೇಳಿ ಸ್ವಲ್ಪ ಅವ್ರಿಗೆ ಅನ್ಸುತ್ತೆ, ಏನು ನಮ್ಗೇನು ಹೇಳ್ತಾನೆ ಇವನು, ಇವನೇನು ಮಾಡ್ತಾನೆ, ಅದು ಬಂದೇ ಬರುತ್ತೆ.
ಹಾಂ,
ನಾನು ಹೇಳಿ ಸ್ವಲ್ಪ ಅದನ್ನು ತಗೊಳ್ಳೋದು ಬಂದ್ಬಿಟ್ರೆ ನಮಗೆ ಕರೆಕ್ಟ್ ಅಲ್ವಾ?
ರಿಸೀವಿಂಗ್ ಎಂಡ್ ಕರೆಕ್ಟಾಗಿರೋದು.
ಹೌದು.
ಹೌದು ಸರ್, ಒಪ್ಕೋತೀನಿ ಸರ್. ಇನ್ನೊಂದು ಏನಪ್ಪ ನನಗೆ ತುಂಬ ಅನ್ಸೋದು ಏನು ಅಂತ ಅಂದರೆ, ಈ ಮಾಜಿ ಕ್ರಿಮಿನಲ್ಗಳಿರ್ಬೋದು, ಅವಿದ್ಯಾವಂತರಿರ್ಬೋದು, ರಾಜಕೀಯಕ್ಕೆ ಬಂದಿರ್ತಾರೆ. It has become a safe house for them politics ಅಂತ ಅನ್ನೋದು. ನಮ್ಮ ದುರದೃಷ್ಟ ಏನು ಇಲ್ಲ ವಿಪರ್ಯಾಸ ಏನು ಅಂತ ಅಂದರೆ, ಈಗ ನಾವುಗಳೆಲ್ಲ ಓದಿರ್ಬೋದು, ಏನೋ ಒಂದು ಮಾಡಿರ್ಬೋದು, ನಮ್ಮನ್ನು ಆಳೋ ಅಂಥವ್ರಿಗೆ ಅದು ಇದೇ ಇರಲ್ಲ. I mean basic education ಇಲ್ಲದೆ ಇರೋರೆಲ್ಲ ಎಜುಕೇಷನ್ ಪೋರ್ಟ್ಫೋಲಿಯೋ ಹ್ಯಾಂಡಲ್ ಮಾಡ್ತಾರೆ, ಈ ಥರದ್ದೆಲ್ಲ ಇರುತ್ತೆ. ನಿಮಗೆ ಅನ್ಸುತ್ತಾ ಸರ್, ಪಾಲಿಟಿಕ್ಸಿಗೆ ಬರೋನಿಗೆ ಬೇಸಿಕ್ ಎಜುಕೇಷನ್ ಇರಲೇಬೇಕು ಅಂತ ಅನ್ಸುತ್ತಾ ಸರ್?
ನನಗೆ ಅದ್ರ ಬಗ್ಗೆ ತುಂಬ ಇದಿದೆ ಆ್ಯಕ್ಚುಲಿ. ಸಿ, ಎಜುಕೇಟೆಡ್ಸು ಕ್ರಿಮಿನಲ್ ಆಗಲ್ಲ ಅಂತ ಏನಿಲ್ಲ.
ಇಲ್ಲ, ಒಪ್ಕೊಳ್ತೀನಿ, ಬಟ್ ಆ ಯೋಚನಾ ಲಹರಿಗಳು ಬೇರೆ ಇರುತ್ತೆ ಅಲ್ವಾ ಸರ್ ನಾನು ಹೇಳೋದು.
ಅಲ್ಲ, ನಾನು ನಿಜ ಹೇಳ, ನಾನು ಹೇಳ್ತಿರೋದು ಇಲ್ಲಿ ಪಾಲಿಟಿಕ್ಸಿಗೆ ಬೇಕಾಗಿರೋದು ಇನ್ನೋಸೆನ್ಸ್ ಹೃದಯಗಳು. ಏನು ಹೇಳಿ, ಒಳ್ಳೆ ಕೆಲಸ ಮಾಡ್ತೀನಿ ಅನ್ನೋದಷ್ಟೇ.
ಓಕೆ, ಸ್ವಚ್ಛ ಮನಸ್ಸು.
ನಿಮಗೆ ಎಷ್ಟು ಈ ನಾನು ಇನ್ನೂ ಒಂದು ಸತ್ಯ ಹೇಳ ನಿಮಗೆ, ಇಂಟೆಲಿಜೆನ್ಸೇ ಈ ದೇಶನ ಹಾಳು ಮಾಡಿರೋದು.
ಓಕೆ,
ಏನು ಹೇಳಿ, ನಾನು ತುಂಬ ತಿಳ್ಕೊಂಬಿಟ್ಟಿದ್ದೀನಿ, ನನಗೇ ಆದಂಥ ಒಂದು ಅಭಿಪ್ರಾಯ ಇದೆ ಈ ದೇಶದ ಬಗ್ಗೆ.
ಹಾಂ,
ನಾನು ಹಂಗೆ ಹೇಳ್ತೀನಿ ನಿಮ್ಮನ್ನು, ಹೇ ಇಲ್ಲ ರೀ, ನನಗೆ ಗೊತ್ತು ಹಿಂಗೆ ಹೋಗ್ಬೇಕು ಈ ದೇಶ ಅಂತ.
ಓಕೆ
ನೀವು ಗಲಾಟೆ ಮಾಡ್ತೀರಾ, ನಿಮಗೆ ಬೇಕಾಗಿರೋದು ಫ್ರೀಡಮ್ ಅಷ್ಟೇ.
ಓಕೆ,
ಇಡೀ ಪ್ರಪಂಚಕ್ಕೆ ಒಬ್ಬ ಹುಡುಗ ಯಾವುದೋ ಒಂದು ಇಂಟರ್ವ್ಯೂ ಭಾಳ ಚೆನ್ನಾಗಿ ಹೇಳ್ತಾನೆ, ನಾನೊಬ್ಬ ಈ ಪ್ರಪಂಚದಲ್ಲಿ ದೇವ್ರು ನಾನು ಹುಟ್ಟಿಸಿದಾನೆ, ನಾನು ಒಬ್ಬ ಫ್ರೀ ಬಾರ್ನ್ ಅಂತ ನಾನು ಹೆಂಗೆ ಹೇಳಲಿ ಅಂತ.
ಹಾಂ,
ನೀವು ವೀಸಾಗಳು ಮಾಡಿದ್ರೆ ನನಗೆ ಇಷ್ಟ ಬಂದ ಕಂಟ್ರಿಗೆ ಹೋಗೋಕ್ಕಾಗಲ್ಲ.
ಓಕೆ,
ನಾನು ಹೇಳಿದ್ದು ನಾನು ಇನ್ನೊಬ್ರಿಗೆ ತೊಂದರೆ ಮಾಡೋದಕ್ಕಲ್ಲ, ನೀವು ಅದಕ್ಕೆ ರಿಸ್ಟ್ರಿಕ್ಟ್ ಮಾಡಿ. ನನಗೆ ಇಷ್ಟ ಬಂದ್ರೆ ಓಡಾಡೋಕ್ಕೆ ನನ್ನ ಕೈಲಾಗಲ್ಲ, ಯಾವ ಫ್ರೀಡಮ್ ಇದೆ, ನಾನು ಏನಕ್ಕೆ ಹುಟ್ಟಿದ್ದೀನಿ ನಾನು ಅಂತ ಆ ಹುಡುಗ ಕೇಳ್ತಾರೆ ಲೀಡರ್ಸ್ಗಳನ್ನ. ನೀವೆಲ್ಲ ದೇಶ ಭಾಷೆ ಅಂತ ಒಡೆದು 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 ಚಿಂದಿ ಚಿತ್ರಾನ್ನ ಮಾಡಕ್ಕೆ ಬಿಟ್ಟಿದ್ದೀರ ಪ್ರಪಂಚನ, ಅಲ್ವಾ?
ಹೌದು, ಖಂಡಿತ ಹೌದು,
ನಮ್ಗೆ ಆ ದೇಶನ ಹೇಟ್ ಮಾಡಿದ್ರೆ ನಾ ದೇಶ ಪ್ರೇಮಿ ಅಂತ ಅಲ್ಲ, ನನ್ನ ದೇಶಕ್ಕೋಸ್ಕರ ನಾನು ಹೋರಾಡಿ ನನ್ನ ದೇಶನ ಅಭಿವೃದ್ಧಿ ಪಡಿಸಿದ್ರೆ ನಾನು ದೇಶ ಪ್ರೇಮಿ.
ನಿಜ, ಹೌದು. ಓಕೆ, ನನಗೆ ಒಂದು ಪ್ರಶ್ನೆ ಬಂದಿತ್ತು ಆ್ಯಕ್ಚುಲಿ, ನನ್ನ ಒಬ್ಬರು ಸೀನಿಯರ್ ಜರ್ನಲಿಸ್ಟ್ ಕೇಳು ಅಂತ ಹೇಳಿದ್ರು ನಿಮ್ಮನ್ನು. ಫಸ್ಟು ನೀವು ಪ್ರಜಾಕಾರಣ ಅಂತ ಶುರು ಮಾಡ್ತೀರಾ, ಅಂದರೆ ಆಟೋ ಸಿಂಬಲ್ ಇರುತ್ತೆ ಎಲ್ಲ. Why did it become Prajaakeeya sir? What was the ಅಂದರೆ ಡ್ರಾಬ್ಯಾಕ್ ಟು ಚೇಂಜ್ ಅಂತ ಕೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ. KPJP ಅಂತ ಒಂದು ಯಾವುದೋ ಒಂದು ಪಕ್ಷದ ಜೊತೆ ನಾವು ಇದಾಗಿದ್ವಿ.
ಹಾಂ
ಆ ಟೈಮಲ್ಲಿ ನಮ್ಗೆ ಟೈಮ್ ಇರಲಿಲ್ಲ. ಯಾರೋ ನಮ್ಮ ಐಡಿಯಾಲಜಿ ಪ್ರಕಾರನೇ ನಾವು ಅದನ್ನೇ ಮಾಡಿದ್ದೀವಿ, ನೀವು ನಮ್ಮ ಪಕ್ಷ ತಗೊಂಡು ಮುಂದುವರಿಸಿ ಅಂದರು.
ಹಾಂ
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನೋ ಒಳ್ಳೆ ಒಂದು ಹೋಪ್ಸ್ ಮತ್ತೆ ಅಗೈನ್ ಅವರು ಇದೇ ಥರ ಇದೆ ಅಂತ.
ಹಾಂ, ಪ್ರಜಾಕಾರಣ ವರ್ಕ್ ಆಗಲಿಲ್ಲ,
ಬಟ್ ಆಮೇಲೆ ಅವ್ರದ್ದು ಅಭಿಪ್ರಾಯ ಚೇಂಜ್ ಆಗಿ ಹಿಂಗೆಲ್ಲ ವರ್ಕೌಟ್ ಆಗಲ್ಲ ಅಂತ ನಾನು ಕೇಳಿದೆ. ಎಲ್ಲರೂ ಮುಂಚೆ ಯಾಕೆ ಬಂದು ಸೇರ್ಕೊಂಡ್ರಿ ಹಂಗ ನೀವು ನಮ್ಮ ಜೊತೆಯಲ್ಲಿ, ಮುಂಚೆನೇ ಬರಬಾರ್ದಾಗಿತ್ತು, ನೀವು ಈಗ ಮಾತಾಡ್ತಿದ್ದೀರಲ್ಲ ಅಂತ.
ನಿಜ ಅಲ್ವಾ?
ಅವ್ರಿಗೆ ಬೇಕಾಗಿತ್ತು ಅದು, ಅವರು ಅದನ್ನು ಲಾಭ ಪಡ್ಕೊಂಡ್ರು.
ಓಕೆ,
ಓಕೆ, ಬಟ್ ಏನು ನಮಗೂ ಒಂದು ಅನುಭವ ಆಯಿತು, ಓಹೋ ಇಲ್ಲ ಇಲ್ಲಿ ಏನಂದರೆ ಏನು ನಮ್ಗೆ ಅರ್ಥ ಆಗ್ತಾ ಹೋಯ್ತು, ಇಲ್ಲ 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 ಈಗ ಕಂಪ್ಲೀಟ್ ಜನಗಳೇ ತಗೊಳ್ಳೋದೇ ಇದು. ಅದಕ್ಕೋಸ್ಕರ ನಾನೇ ಉತ್ತಮ Prajaakeeya paksha ಅಂತ ಮಾಡಿದ್ವಿ. ಅದು ಪ್ರಜಾಕಾರಣ, ಪ್ರಜಾನೀತಿ, ಪ್ರಜಾಕೀಯ ಅಂದಿದ್ದು ಈ ಕಾನ್ಸೆಪ್ಟ್ಗೋಸ್ಕರ. ಅದನ್ನು ಆಮೇಲೆ ಪಕ್ಷ ಮಾಡಿ ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ವಿ ಅಷ್ಟು.
ಓಕೆ
ಯಾರು ಬೇಕಾದ್ರೆ ಇಲ್ಲಿ ಬಂದು ಎಲೆಕ್ಷನ್ ನಿಲ್ಬೋದು, ನಿಮ್ಗೆ ಈ ಐಡಿಯಾಲಜಿ ಇಷ್ಟ ಆದರೆ.
ಅಂತ. ಓಕೆ,
ಏನಾರ ಡೌಟ್ ಇದ್ದರೆ ಕ್ವಶನ್ ಕೇಳಿ, ಏನಾರ ಕರೆಕ್ಷನ್ ಮಾಡ್ಕೊಳ್ಳೋಣ.
ಎಲ್ಲ ಸೇರಿ ಮಾಡೋಣ ಅನ್ನೋದಕ್ಕೋಸ್ಕರ ಒಂದು ಇದು ಮಾಡಿರೋದು.
ಓಕೆ, ಇನ್ನು ಚಿತ್ರರಂಗ ಇರ್ಬೋದು, ರಾಜಕೀಯ ಇರ್ಬೋದು, ನೆಪೋಟಿಸಮ್ ಅನ್ನೋದು ತುಂಬ ಜಾಸ್ತಿ ಇದೆ ಸರ್. ನಿಮ್ಮ ನಿಲುವೇನು ನೆಪೋಟಿಸಮ್ ಬಗ್ಗೆ ಸರ್?
<laughs> ಅಲ್ಲ, ಅದು ಏನಂತೀರ ಇವಾಗ ಆ್ಯಕ್ಚುಲಿ ನೋಡಿ, ಇವಾಗ ಏನಂದರೆ ಒಂದು ಅಡ್ವಾಂಟೇಜ್ ಇದೆ ಅದರಲ್ಲಿ.
ಓಕೆ,
ಇವಾಗ ನಾನೊಂದು ಸಿನಿಮಾ ಫ್ಯಾಮಿಲಿಲಿ ಬೆಳೆದಿದ್ದೆ ಅಂದ್ಕೊಳ್ಳಿ, ನನಗೆ ಕೆಲವು ಅಡ್ವಾಂಟೇಜ್ ಇದೆ, ನನಗೆ ಗೊತ್ತಿರುತ್ತೆ ಸೆಕ್ರೆಟ್ರಿ ಅಂದ್ರೇನು, ಏನು ಈ ಬಿಸ್ನೆಸ್ ಹೆಂಗೆ ರನ್ ಆಗುತ್ತೆ, ಏನು ಹೇಳಿ ಕೆಲವು ಅಡ್ವಾಂಟೇಜ್ ಇದೆ.
ಗೊತ್ತಾಯ್ತು. ಆಪ್ರೇಷನ್ಸ್ ಹೆಂಗಾಗುತ್ತೆ ಅಂತ.
ನಾನೆಲ್ಲ ಕರೆಕ್ಟಾಗಿ ರೆಡಿ ಆಗ್ತೀನಿ ಒಬ್ಬ ಹೀರೋ ಆಗೋದಕ್ಕೆ. ಬಟ್ ನಾನು ಹೊರಗಡೆಯಿಂದ ಬಂದು ನನಗೇನು ಗೊತ್ತಿರಲಿಲ್ಲ, ಎಲ್ಲವನ್ನು ಕಲಿತಾ ಹೋದೆ ನಾನು.
ಹಾಂ ಹಾಂ,
ನಿಜ ಹೇಳ್ಬೇಕಂದ್ರೆ ಹಾರ್ಸ್ ರೈಡಿಂಗ್ ಕಲ್ತಿದ್ದು ಶೂಟಿಂಗಲ್ಲಿ, ಸ್ವಿಮ್ಮಿಂಗ್ ಕಲ್ತಿದ್ದು ಶೂಟಿಂಗಲ್ಲಿ. ನಾನು ನೀರಲ್ಲಿ ಇಳಿದ್ರ ಮೇಲೆ ಈ ಸ್ವಿಮ್ ಮಾಡೇ ಅದು ಏನೋ ಕಾಲು ಕೈ ಹೊಡ್ಕೊಂಡು ಆಮೇಲೆ ಆ ಥರ ಕೆಲವು ಅಡ್ವಾಂಟೇಜ್ ಇದೆ, ಕೆಲವು ಡಿಸ್ಅಡ್ವಾಂಟೇಜಸ್ ಇದೆ.
ಡಾನ್ಸ್
ಬಟ್ ಅದು ಏನೂ ಮಾಡೋಕ್ಕಲ್ಲ. ಬಟ್ ಅಲ್ಟಿಮೇಟ್ಲಿ ಒಂದು ಟ್ರೂತ್ ಹೇಳ ನಿಮಗೆ, ಏನೇ ಇರ್ಬೋದು ಅವನಿಗೆ ಟ್ಯಾಲೆಂಟ್ ಇಲ್ಲದೆ ಇಲ್ಲಿ ಉಳ್ಕೊಳ್ಳೋಕ್ಕಾಗಲ್ಲ.
ನಿಜ.
ಹಾರ್ಡ್ ವರ್ಕ್ ಇಲ್ಲದೆ ಇದುವರೆಗೆ ಯಾರೂ ಉಳ್ಕೊಂಡಿಲ್ಲ.
ಓಕೆ,
ಅದೇ ಅಲ್ಟಿಮೇಟ್ಲಿ ಪೇ ಮಾಡೋದು ಆ್ಯಕ್ಚುಲಿ.
ಇನ್ನು ಸಿನಿಮಾ ಪ್ರೇಮಿಗಳಿಗೆ ಉಪ್ಪಿಯವರ ಮುಂದಿನ ಚಿತ್ರದ ಬಗ್ಗೆ ಫುಲ್ಲು 8 ಪ್ಯಾಕ್ಸ್ ಎಲ್ಲ ಮಾಡ್ತಿದ್ದೀರಾ, ಬೈಸಿಪ್ಸ್ ಎಲ್ಲ ಬಂದಿದೆ, ಏನು?
ಅಯ್ಯೋ ಇಲ್ಲಪ್ಪ, ಅದು ನಮ್ಮ ನಿರಂಜನ್ ಅವ್ನು ಸಿನಿಮಾ ಅವ್ನು ಶೂಟಿಂಗ್ ಮಾಡ್ತಾನಲ್ಲ, ಅವ್ನು ಡೈಲಿ ವರ್ಕೌಟ್ ಮಾಡ್ತಾನೆ. ಅವ್ನು ನಮ್ಮನ್ನು ಏ ಬನ್ನಿ ಚಿಕ್ಕಪ್ಪ ಬನ್ನಿ ಮಾಡೋಣ ಮಾಡೋಣ, ನಾನು ಅವನ ಜೊತೆ ಸೇರ್ಕೊಂಡು ಸ್ವಲ್ಪ
ಸೊ ನೆಕ್ಸ್ಟು ಆನ್ ಸ್ಕ್ರೀನ್ ಯಾವಾಗ ನೋಡ್ಬೋದು ಜನ ಉಪ್ಪಿ ಅವ್ರನ್ನ?
ಅದೇ ನೋಡೋಣ. ಇವಾಗೆಲ್ಲ ಈ ಲಾಕ್ಡೌನು ಇದು ಸ್ವಲ್ಪ ಥಿಯೇಟರ್ಸ್ಗಳೆಲ್ಲ ಇದೆಯಲ್ಲ, ಮೋಸ್ಟ್ಲಿ ಜನವರಿ ಫೆಬ್ರವರಿ ಮೇಲೆ ಓಪನ್ ಆಗುತ್ತೆ ಅಂತಿದ್ದಾರೆ. ಮೋಸ್ಟ್ಲಿ ಏಪ್ರಿಲ್ ಮೇಲೆ ಎಲ್ಲವೂ ಓಪನ್ ಆಗ್ಬೋದು, ಅವಾಗೆಲ್ಲ ಸಿನಿಮಾಗಳು ರಿಲೀಸ್ ಆಗ್ಬೋದು.
ಓಕೆ ಸರ್, ಎಲ್ಲೋ ಒಂದು ಕಡೆ ಈ ಲಾಕ್ಡೌನ್ ಟೈಮಲ್ಲಿ ಜನ OTT switch ಆಗಿಬಿಟ್ರು, ಎಲ್ಲ OTT ಪ್ಲಾಟ್ಫಾರ್ಮಲ್ಲೇ ಸಿಗುತ್ತೆ ನೋಡೋಕ್ಕೆ. ಸೊ ನಿಮ್ಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಿದ್ಯಾ ಈಗ ವಾಪಸ್ ಶುರುವಾದ್ಮೇಲೆ ಜನ ಚಿತ್ರಮಂದಿರಕ್ಕೆ ಬರಲ್ಲ ಅಂತ ಏನಾದ್ರು ಅನ್ನಿಸ್ತಿದ್ಯಾ?
ಇಲ್ಲ ಇಲ್ಲ ಇಲ್ಲ, ನೀವು ಸಿನಿಮಾ ಅನ್ನೋದೇ ಚಿತ್ರಮಂದಿರ.
ಓಕೆ
ಆ ಒಂದು ಇದು ಬೇರೆನೇ, ಅದು ಅದಿದ್ದೇ ಇರುತ್ತೆ.
ಓಕೆ
ಬಟ್ ಖಂಡಿತ OTT ಅನ್ನೋದು ಒಂದು ಎಕ್ಸ್ಟ್ರಾ ಪ್ಲ್ಯಾಟ್ಫಾರ್ಮ್ ರೆಡಿಯಾಗಿದೆ ಇವಾಗ ಜನಕ್ಕೆ.
ಓಕೆ
ಕೆಲವು ಸಿನಿಮಾಗಳು ನಾನು OTTಲಿ ನೋಡಿದ್ರು ನಂಗೆ ಡಿಫ್ರೆನ್ಸ್ ಅನ್ಸಲ್ಲ, ಥಿಯೇಟರ್ ನೋಡ್ರು ಅನ್ಸಲ್ಲ, ನಾನು ಸುಮ್ಮನೆ ನೋಡ್ತೀನಿ ಟೈಮ್ ಪಾಸ್ಗೆ. ಬಟ್ ಆ ಒಂದು ಕ್ರೌಡು, ಆ ಒಂದು ಎಂಜಾಯ್ಮೆಂಟ್ ತೊಗೊಬೇಕು, ಆ ಫ್ಯಾನ್ಸ್ದು ಕ್ರೇಜ್ ಇರುತ್ತಲ್ಲ, ಅದೆಲ್ಲ ನಿಮ್ಗೆ ಥಿಯೇಟ್ರಲ್ಲೇ ಸಿಗೋದದು. ಸೊ ಅದು ಇರುತ್ತೆ, ಇದು ಇರುತ್ತೆ ಅನಿಸುತ್ತೆ.
ಓಕೆ, ನಮ್ಮ ರೇಡಿಯೋ ಲಿಸ್ನರ್ಸು ಮತ್ತು ನೋಡ್ತಿರೋರಿಗೆ ನಿಮ್ಮ ಕಡೆಯಿಂದ ಈಗ ಪ್ರಜಾಕೀಯಾಗೆ ನಾನು ಬರಬೇಕು ಅಂತ ಅಂದರೆ ಅವನಲ್ಲಿ ಏನಿರಬೇಕು ಸರ್ ಬರಬೇಕು?
ಏನು ಈ ವಿಷಯ ಅರ್ಥ ಆಗ್ಬಿಟ್ಟು ಅವ್ನು ಪ್ರಜಾಕೀಯದಲ್ಲಿ ಇದ್ದಂಗೆ.
ಓಕೆ,
ಇಲ್ಲಿ ನಾವು ಮತ್ತೆ ಅದನ್ನೇ ಎಲ್ಲ ಏನು ಅನ್ಕೊಂತಾರೆ ಅಂದರೆ, ಎಂಟ್ರ್ ಆಗ್ಬೇಕಂದ್ರೆ ಒಂದು ಮೆಂಬರ್ ಆಗಬೇಕು, ಆಮೇಲೆ ಅವನೊಂದು ಸಪ್ರೇಟ್ ಗ್ರೂಪ್ ಆಗ್ತಾನೆ. ನಾನು ಪ್ರಜಾಕೀಯನ್ನ ನಿನ್ಗೆ ಗೊತ್ತಿಲ್ಲ, ನೀನು ಆ ಕಡೆ ಇರು ಅಂತ. ನಾನು ಅದು ಅಲ್ವೇ ಅಲ್ಲ, ಯಾರ್ಯಾರಿಗೆ ಇದು ಸತ್ಯ ಅನ್ಸುತ್ತೋ ನಾಲ್ಕು ಜನಕ್ಕೆ ಹೇಳಿದ್ರೆ ಇದು ಅರ್ಥ ಆಗ್ಬಿಟ್ಟವರೆಲ್ಲ ಪ್ರಜಾಕೀಯನೇ.
ಓಕೆ ಓಕೆ,
ಓಕೆನಾ? ಯಾರು ಬೇಕಾದ್ರೂ ಇದಕ್ಕೆ ಸಪೋರ್ಟ್ ಮಾಡೋದು, ನಾಲ್ಕು ಜನಕ್ಕೆ ಹೇಳ್ಬೋದು ನೀವು ಇದನ್ನು. ಒಂದು ಸಣ್ಣ ಸರಳವಾಗಿದೆ ವೆಬ್ಸೈಟ್ ಇದೆ ನಮ್ಮದು, prajaakeeya.org ಅಂತ.
ಹೌದು, ಅಂತಿದೆ.
ಇಲ್ಲಾಂದರೆ ನಿಮ್ಮ ಮೊಬೈಲ್ ಇದರಲ್ಲಿ ಆ್ಯಂಡ್ರಾಯ್ಡಲ್ಲೂ ಇದೆ, ಐಫೋನಲ್ಲೂ ಇದೆ.
Okay
PRAJAAKEEYA Prajaakeeya ಅಂತ ಹೊಡೆದ್ರೆ ಓಪನ್ ಆಗುತ್ತೆ.
okay,
ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಎಲ್ಲ ಇದೆ. SOP ಹೆಂಗೆ ವರ್ಕ್ ಮಾಡ್ತೀವಿ ನಾವು, ಯಾವ ರೀತಿ ಎಲ್ಲವನ್ನು ಸಿಂಪಲ್ ಆಗಿದೆ ನೋಡ್ಬೋದು.
it's a very simple website actually. ನಿಮಗೆ ಒಂಥರ ಏನು ಹೇಳ್ತೀರಾ, ಸೆಲ್ಫ್ ಅಂಡರ್ಸ್ಟುಡ್, ಓದಿದ್ರೆ ನೀಟಾಗಿ ಅರ್ಥ ಆಗ್ಬಿಡುತ್ತೆ, ಕಾಂಪ್ಲಿಕೇಶನ್ ಅಂತೂ ಖಂಡಿತ ಇಲ್ಲ. ಸರ್, ತುಂಬ ಖುಷಿ ಆಯಿತು ನಿಮ್ಮ ಒಟ್ಟಿಗೆ ಮಾತಾಡಿ. ಒಂದು ಚಿಕ್ಕ ರ್ಯಾಪಿಡ್ ಫೈರ್ ರೌಂಡ್ ಆಡಿ ನಮ್ಮ ಕಾರ್ಯಕ್ರಮನ.
Okay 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 rapid fire ನೋಡಿ, ಇದೇ ಇದ್ದ ಇದೆ.
Okay sir, which is more challenging, acting or politics?
ಆ್ಯಕ್ಟಿಂಗ್.
ಆ್ಯಕ್ಟಿಂಗ್. ಓಕೆ, ನೀವು ಡೈರೆಕ್ಟರ್ ಆಗಿ ತೆಗೆದ ಮೊದಲ ಶಾಟ್ ಯಾವುದು?
ಗಣೇಶಂದು.
ಗಣೇಶಂದು. ಓಕೆ, ನೀವು ಒಬ್ಬ ಆ್ಯಕ್ಟರ್ ಆಗಿ ತಗೊಂಡ ಮೆಜಾರಿಟಿ ಟೇಕ್ಸ್ ಯಾವುದು ಸರ್, ಯಾವ ಒಂದು ಫಿಲಮ್ನಲ್ಲಿ?
ಜ್ಞಾಪಕ ಇಲ್ಲ, ಒಂದೇ ಒಂದಿದೆ, ಒಂದು ಡ್ಯಾನ್ಸ್ ಮೂಮೆಂಟ್ಗೆ ಗೌರಮ್ಮ ಅನ್ನೋ ಒಂದು ಪಿಕ್ಚರಲ್ಲಿ ಒಂದು ಡ್ಯಾನ್ಸ್ ಮೂಮೆಂಟು ನನಗೆ ಬರ್ತಾ ಇಲ್ಲ, ಕೊರಿಯೋಗ್ರಾಫರ್ ಬಿಡ್ತಾ ಇಲ್ಲ. ಇಲ್ಲ ಸರ್ ಮಾಡಿ ಬರುತ್ತೆ ಬರುತ್ತೆ ಅಂತ ಒಂದು 18-20 ಟೇಕ್ ಆಯ್ತು ಅದು ಆ್ಯಕ್ಚುಲಿ.
ಓಕೆ, OTTಗೆ ಉಪೇಂದ್ರ ಅವರು ಯಾರ್ದಾರು ಒಂದು ಬಯೋಪಿಕ್ ಮಾಡ್ತಾರೆ ಅಂತಂದರೆ ಯಾರು ಬಯೋಪಿಕ್ ಮಾಡ್ಬೋದು? OTT platform ಅಥವಾ ಸಿನಿಮಾಗೆ?
ನನಗೆ ಶಂಕರಣ್ಣ ಅವ್ರದ್ದು ಮಾಡಬೇಕು ಅನ್ನೋ ಆಸೆ ಇದೆ.
ಓ, ವೆರಿ ನೈಸ್. ನೀವು ಫಸ್ಟ್ ಟೈಮ್ ಪ್ರಿಯಾಂಕಾ ಅವ್ರನ್ನ ಭೇಟಿ ಮಾಡಿದ್ದು ಎಲ್ಲಿ?
ಆ ಆಂಧ್ರದಲ್ಲಿ, ಹೈದ್ರಾಬಾದಲ್ಲಿ ರಾ ಫಿಲಮ್ ಶೂಟಿಂಗ್ ಟೈಮಲ್ಲಿ.
ಓಕೆ ಓಕೆ, ಉಪೇಂದ್ರ ಅವರು ಅವರ ಹೆಂಡತಿಯ ಹೆಸರನ್ನ ಏನಂತ ಸೇವ್ ಮಾಡ್ಕೊಂಡಿದ್ದಾರೆ ಫೋನಲ್ಲಿ? ಜನರ ಒಂದು ಇದು ಗುಡಿಯ.
ಗುಡಿಯ ಅಂತ.
ಓಕೆ, ಅಕಸ್ಮಾತ್ ಉಪೇಂದ್ರ ಅವರಿಗೆ ರಾಜ್ಕುಮಾರ್ ಅವರನ್ನ ಡೈರೆಕ್ಟ್ ಮಾಡೋ ಅವಕಾಶ ಸಿಕ್ಕಿದಿದ್ರೆ ಯಾವ ಸಬ್ಜೆಕ್ಟ್ ಮೇಲೆ ಅವರನ್ನು ಕಾಸ್ಟ್ ಮಾಡ್ತಿದ್ರಿ?
ಇಲ್ಲ, ಒಂದು ಅನೌನ್ಸ್ಮೆಂಟು ಆಗಿತ್ತು, ಅವ್ರಿಗೊಂದು ಸಬ್ಜೆಕ್ಟು ಹೇಳಿದ್ದೆ, ಅದೇನೋ ನಮ್ಗೆ ಅದೃಷ್ಟ ಇಲ್ಲ, ಪಿಕ್ಚರ್ ಮಾಡೋಕ್ಕಾಗಲಿಲ್ಲ ಅವ್ರ ಜೊತೆ.
Okay, and end of the day like ನಿಮಗೆ ಎಲೆಕ್ಷನ್ ನಿಲ್ಲೋ ಕ್ಯಾಂಡಿಡೇಟಿಗೆ ವರ್ಚಸ್ ಇಂಪಾರ್ಟೆಂಟ್ ಆಗುತ್ತಾ, ದುಡ್ಡು ಇಂಪಾರ್ಟೆಂಟ್ ಆಗುತ್ತಾ?
ಎರಡೂ ಅಲ್ಲ, ತಿಳುವಳಿಕೆ ಇಂಪಾರ್ಟೆಂಟ್, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಇನ್ನೋಸೆನ್ಸು.
ಓಕೆ,
ಒಳ್ಳೇದು ಮಾಡಬೇಕು ಅನ್ನೋ ಒಂದು ಭಾವನೆ ಇರಬೇಕು ಆ್ಯಕ್ಚುಲಿ.
ಉಪ್ಪಿಯವ್ರನ್ನ ಇನ್ಸ್ಪೈರ್ ಮಾಡಿದ ಒಬ್ಬ ಪೊಲಿಟಿಷಿಯನ್ ಅಂದರೆ ಯಾರು?
ಇಲ್ಲ, ನಾನು ನಿಜ ಹೇಳ್ಬೇಕಾದ್ರೆ ಎಲ್ಲ ಪೊಲಿಟಿಷಿಯನ್ ನಂಗೆ ಇನ್ಸ್ಪೈರ್ ಮಾಡ್ಬಿಟ್ರು, ಇಲ್ಲಿಗೆ ಬರಬೇಡ ಅಂತ,
ಓಕೆ,
ಬೇಡ ಬೇರೆ ದಾರಿ ನೋಡ್ಕೊ ಅಂತ.
ಉಪೇಂದ್ರ ಅವರಿಂದ ಕುಟುಂಬ ರಾಜಕಾರಣನ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ನಾನೇ ಇಲ್ಲ ನನ್ನ ಕುಟುಂಬ ಇಲ್ಲಿ ಈ ಒಂದು ಇದರಲ್ಲಿ ನಾನೇ ಹೇಳ್ಬಿಟ್ಟಿದ್ದೀನಿ, ನಾನು ಎಲೆಕ್ಷನ್ ನಿಂತ್ಕೊಂಡು ನಾನೇನಾಗಕ್ಕೆ ಬಂದೇ ಇಲ್ಲ ಇಲ್ಲಿ ಅಂತ.
ಓಕೆ ಓಕೆ,
ನಾನು MLA ಆಗ್ಬೇಕು, MP ಆಗ್ಬೇಕು, CM ಆಗಬೇಕು, ಯಾವುದೂ ಇಲ್ಲ. ನಾನು ಯಾವಾಗಲೂ ಕೊನೆವರೆಗೂ ಜನಗಳ ಜೊತೆ ಇರ್ತೀನಿ ಅನ್ನೋದೇ ನನ್ನ ಪ್ರಾಮಿಸ್.
ಸೂಪರ್. ನಮ್ಗೊಂದಷ್ಟು ಕಮ್ಯುನಿಟಿ ಇದೆ, ಕುಂದಾಪುರ ಕನ್ನಡಿಗರು ಒಂದಷ್ಟು ಜನ ಎಲ್ಲ ನಾವು ಇದರ ಬಗ್ಗೆ ಹೇಳ್ದಾಗ ಕೇಳೋರು, ಉಪ್ಪಿ ಅವರು ನಮ್ಗೊಂದು ಲೈನ್ ವಿಶ್ ಮಾಡಬೇಕು ಕುಂದಾಪುರ ಕನ್ನಡದಲ್ಲಿ ಅಂತ please.
ಎಂಥದ್ದು ಹಳಿಕೋಟೆ ಎಲ್ಲ ಹೇಗೆ ಹೇಗುಂಟು, ಹಾಂ ಆಯ್ತು ಹಾಯ್ ಬತ್ತೆ, ಈ ಥರ ಕೆಲವು ವರ್ಡ್ಗಳು ಗೊತ್ತಷ್ಟೇ.
Super, thank you so much sir, ತುಂಬ ಖುಷಿ ಆಯಿತು ನಿಮ್ಮೊಟ್ಟಿಗೆ ಮಾತಾಡಿ.
ಹಾಂ,
ಸೊ ನಮ್ಮ NRI ಕನ್ನಡಿಗರು ಅಂದರೆ ಅನಿವಾಸಿ ಭಾರತಿ ಕನ್ನಡಿಗರು ನಮ್ಮ ಕೇಳುಗರು ಕೂಡ ಹೌದು. ಅವರಿಗೆ ನಿಮ್ಮ ಕಡೆಯಿಂದ ಒಂದು ವಿಶ್ ಅಥವಾ ಒಂದು ಕಿವಿ ಮಾತು ಅಂತ ಹೇಳೋದಾದರೆ?
ಇಲ್ಲ, ಖಂಡಿತ ಖಂಡಿತ ಎಲ್ಲರಿಗೂ ತುಂಬ ಸಂತೋಷ. ಏನಾರ ನಮ್ಮ ಹೇಳಿದ್ರಲ್ಲಿ ಏನಾರ ತಪ್ಪಿದ್ರೆ ದಯವಿಟ್ಟು ನೀವು ಸಜೆಸ್ಟ್ ಮಾಡ್ಬೋದು. ನನಗೆ ತಿಳುವಳಿಕೆ ಇರೋಷ್ಟು ನಾನು ಹೇಳಿದ್ದೀನಿ. ಆಮೇಲೆ ದಯವಿಟ್ಟು ಈ ವಿಚಾರ ನಿಮಗೆ ಸರಿ ಅನ್ಸಿದ್ರೆ ಒಂದು ಹೋಪ್ಫುಲ್ಲಾಗಿ ಒಂದು 4 ಜನಕ್ಕೆ ಹೇಳಿ ಅಷ್ಟೇ ಸಾಕು. ಆ 4 ಜನ ಬದಲಾದರೆ, ಇದೇ ಥರ ನಾಲ್ಕು ನಾಲ್ಕು ಜನ ವ್ಯಕ್ತಿ ನಿರ್ಮಾಣ ಆಗ್ತಾ ಹೋದರೆ ಅದ್ಭುತವಾದ ದೇಶ ನಿರ್ಮಾಣ ಆಗುತ್ತೆ. ನಮಗೆ ಲೀಡರ್ಸ್ ಬೇಕಾಗಿಲ್ಲ, ಒಳ್ಳೆ ವರ್ಕರ್ಸ್ ಬೇಕನ್ನೋದೇ ಈ ಕಾನ್ಸೆಪ್ಟು. ಲೀಡರ್ಸ್ ಜನ ಆಗಬೇಕು. ಈಗ ಲೀಡರ್ಸ್ ಅನ್ಕೊಂತಿರೋರು ವರ್ಕರ್ಸು, ಅದು ಅರ್ಥ ಆಗ್ಬಿಟ್ರೆ ಸಾಕು ನಮಗೆ.
Super sir, thank you so much ನಿಮ್ಮ ಒಂದು ಸಮಯಕ್ಕೆ.
Thank you, thank you, thank you.